ಈಗ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಪಣಂಬೂರು ವಿಠೋಬ ಭಂಡಾರ್ಕರ್ ಅವರು. ನಮಗೆಲ್ಲ ಗೊತ್ತಿದ್ದ ಹಾಗೆ ಭಂಡಾರ್ಕರ್ ಅನ್ನುವಂಥ ಒಂದು ಫ್ಯಾಮಿಲಿ ಮಂಗಳೂರಿನ ಅತ್ಯಂತ ದೊಡ್ಡ ಬಿಸ್ನೆಸ್ ಫ್ಯಾಮಿಲಿ. ಅದರ ಒಬ್ಬ ಭಾಗವಾಗಿ ಅವರು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದರು. ನಂತರ ಅವರು ಬೇರೆ ಬೇರೆ ಫೀಲ್ಡ್ಗಳಲ್ಲಿ, ಸಿನಿಮಾ ಇರ್ಬೋದು, ಸಂಗೀತ ಇರ್ಬೋದು, ಈ ರೀತಿಯ ಎಲ್ಲ ಫೀಲ್ಡ್ಗಳಲ್ಲಿ ಕೂಡ ಬೇರೆ ಬೇರೆ ವಿಭಾಗಗಳಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ನಮಸ್ಕಾರ ವಿಠೋಬ ಭಂಡಾರ್ಕರ್ ಅವರೇ.
ನಮಸ್ಕಾರ ಸರ್.
ಭಂಡಾರ್ಕರ್, ಈಗ ಸಾಮಾನ್ಯವಾಗಿ ಭಂಡಾರ್ಕರ್ ಅನ್ನುವ ಫ್ಯಾಮಿಲಿ ನಮ್ಮ ಮಂಗಳೂರಿಗೆ ತುಂಬ ಪರಿಚಿತ ಬಿಸ್ನೆಸ್ ಫ್ಯಾಮಿಲಿ. ನಿಮ್ಮದು ಮುಖ್ಯವಾಗಿ ಏನು ಬಿಸ್ನೆಸ್ ಇದೆ
ಸರ್? ನಮ್ಮದು ಆ್ಯಕ್ಚುಲಿ ಹೆರಿಡಿಟರಿ ಬಿಸ್ನೆಸ್. ನಮ್ಮದು ತಂದೆಯದರ ಜ್ಯುವೆಲ್ಲರಿ ಬಿಸ್ನೆಸ್. ನಾನು ಕೂಡ ಜ್ಯುವೆಲ್ಲರಿ ಬಿಸ್ನೆಸ್ಸಲ್ಲಿ ಇನಿಷಿಯಲಿ ಕಾಲೇಜ್ ಡೇಸ್ ಹೋಗುವಾಗ ತಂದೆಯ ಶಾಪಲ್ಲೇ ಇದ್ದೆ ನಾನು ಕೂಡ.
ಹ್ಞೂ
ಮತ್ತು ಕಾರಣಾಂತರದಿಂದ ನಮ್ಮದು ಬೇರೆ ಪಾಲುದಾರಿಕೆ ಬಿಸ್ನೆಸ್ಸು, ಸೈಂಟಿಫಿಕ್ ಬಿಸ್ನೆಸ್ ಇತ್ತು.
ಹ್ಞೂ
ಸೊ ಅದನ್ನು ನನಗೆ ನೋಡಲಿಕ್ಕೆ ತಂದೆಯವರು ಹೇಳಿದರು, ಯಾರು ಜನ ಇಲ್ಲ ಅಂತ.
ಓಹೋ,
So I shifted to jewellery to my scientific and lab equipments business.
ಅದರಲ್ಲಿ ಏನಾದರೂ ಅನುಭವ ಇತ್ತಾ ನಿಮಗೆ ಮೊದಲು?
ಅನುಭವ ಯಾವುದಿಲ್ಲ, ಇರಲಿಲ್ಲ ಸರ್. ನಾನು ಬಿ ಕಾಮ್ವರೆಗೆ ಕಲಿತದ್ದು.
ಹಾಂ ಹಾಂ
ಸೊ ಅದು ಸೈನ್ಸ್ ಐಟಮ್ಸ್. ಅಲ್ಲಿ ಕೂತ್ಕೊಂಡ ಮೇಲೇ ಎಲ್ಲ ಕಲಿಯೋಬೇಕಾದ ಮನಸ್ಸಿದ್ರೆ ಯಾವ ಬಿಸ್ನೆಸ್ ಕಲಿಬೋದು ಹೇಳಿ ನನಗೆ ಆವಾಗ ಅರ್ಥ ಆಯಿತು.
ಹಾಂ ಈಗ ಜ್ಯುವೆಲ್ಲರಿಯಲ್ಲಿ ನಿಮಗೆ ಸುಮಾರು ಮಟ್ಟಿಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು.
ನಮ್ಮ ಬಾಲ್ಯದಿಂದಲೇ ನಾವು ಜ್ಯುವೆಲರಿ ಶಾಪಿಗೆ ಹೋಗಿ ಕೂತ್ಕೊಳ್ಳೋದು ನಮಗೊಂದು ಕ್ರೇಜ್ ಅದು. ಸಣ್ಣದಿರುವಾಗಿದ್ದೆ ಜ್ಯುವೆಲರಿ ಶಾಪಲ್ಲಿ ಇದ್ದ ನಿಮಿತ್ತ ಬೇಸಿಕ್ ನಾಲೆಜ್ ಎಲ್ಲ ಇದೆ.
ಹಾಂ ಹಾಂ
ಸಾಧಾರಣ ಇಪ್ಪತ್ತೊಂದು ವರ್ಷ ನಾನು ಶಾಪಲ್ಲಿ ಇದ್ದೆ, ಜ್ಯುವೆಲರಿ ಶಾಪ್.
ಹಾಂ
ಅದಾದ ನಂತರ ನಾನು ಮತ್ತೆ ಸೈಂಟಿಫಿಕ್ಕಿಗೆ ಶಿಫ್ಟ್ ಮಾಡಿದ್ದೆ.
ನೀವು ಹುಟ್ಟಿದ್ದೆಲ್ಲ ಪಣಂಬೂರಲ್ಲ?
ಅಲ್ಲ ಸರ್, ನಮ್ಮದು ಪಣಂಬೂರು ಊರು. ಅದು ನಾನು ಹುಟ್ಟಿದ್ದೆಲ್ಲ ಮಂಗಳೂರಲ್ಲೇ, ಎಲ್ಲ ಮಂಗಳೂರಲ್ಲಿ ಹುಟ್ಟಿದ್ದು.
ಮಂಗಳೂರಲ್ಲೇ ಹುಟ್ಟಿದ್ರಿ. ನಿಮ್ಮ ಮನೆ ಫ್ಯಾಮಿಲಿಯ ಬಗ್ಗೆ ಒಂಚೂರು ಹೇಳಿ.
ನಮ್ಮದು ಸರ್ ಚಿಯಪ್ಪನ ಟೆಂಪಲ್ ರೋಡಲ್ಲಿ ನಮ್ಮದು ಮನೆ ಇತ್ತು.
ಹಾಂ
ನನ್ನ ಬಾಲ್ಯದ ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ ಆ ಏರಿಯಾದಲ್ಲಿ ಕಳೆದೆ.
ಹ್ಞೂ
ಅದರ ನಂತರ ನಮ್ಮದೆಲ್ಲ ಪಾಲು ಆದಮೇಲೆ ನಮ್ಮದು ಬಿಜೆಯಲ್ಲಿ ಇತ್ತು ಮನೆ.
ಹಾಂ ಹಾಂ
ಬಿಜೆಯಲ್ಲಿ ಒಂದು ಹದಿನಾಲ್ಕು ವರ್ಷ. ಅದಾದಮೇಲೆ ಈಗ ನಾನು ಹ್ಯಾಟೆಲಲ್ಲಿ ವಾಸಿಸ್ತಾ ಇದ್ದೇನೆ.
ಅದು ಸರಿ,
ಇಪ್ಪತ್ತು ವರ್ಷ ಆಯ್ತು ಈಗ ಹ್ಯಾಟೆಲಿಗೆ ಶಿಫ್ಟ್ ಆಗಿ ನಾನು.
ಅದು ಸರಿ, ಹಾಂ ಸರಿ.
ಈಗ ನಾನು ಹ್ಯಾಟೆಲ್ ನಿವಾಸಿ
ಈಗ ಮೊದಲು ನಿಮ್ಮ ಮನೆಯ ಬಗ್ಗೆ, ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು ಅವರೆಲ್ಲ, ಮತ್ತು ನಿಮ್ಮ ಚಿಕ್ಕಪ್ಪಂದಿರು ದೊಡ್ಡಪ್ಪಂದಿರು ಏನೇನು ಕೆಲಸ ಬಿಸ್ನೆಸ್ಗಳನ್ನೆಲ್ಲ ಮಾಡ್ತಾ ಇದ್ದವರು?
ಸರ್. ನಮ್ಮದೆಲ್ಲ ಹೆಚ್ಚಿನವ್ರದ್ದೆಲ್ಲ ಅಣ್ಣ ತಮ್ಮ ತಂದೆಯವ್ರದ್ದೆಲ್ಲ ಬಿಸ್ನೆಸ್ ಇತ್ತು ಸರ್.
ಹ್ಞೂ
ಅದು ಏಳು ಜನ ಅಣ್ಣ ತಮ್ಮಂದಿರು ತಂದೆಯವ್ರದ್ದು, ಐದು ಜನ ಜ್ಯುವೆಲರಿ ಶಾಪಲ್ಲಿ ಇದ್ದರು.
ಹ್ಞೂ ಹ್ಞೂ
ಇಬ್ಬರು ಚಿಕ್ಕಪ್ಪಂದಿರು ಬಂದರಲ್ಲಿ ನೆಲಕಡಲೆ ಬೀಜ ಅದರದ್ದೆಲ್ಲ ವ್ಯಾಪಾರ ಮಾಡ್ತಿದ್ದರು.
ಹ್ಞೂ ಹ್ಞೂ ಹ್ಞೂ
ನಾವು ನಾಲ್ಕು ಜನ ಮಕ್ಕಳು, ಇಬ್ಬರು ಗಂಡು ಇಬ್ಬರು ಹೆಣ್ಣು. ಸೊ ನನ್ನ ಹಿರಿಯ ಅಣ್ಣ ಕೂಡ ಅವರು ಜ್ಯುವೆಲ್ಲರಿಯಲ್ಲಿ ಇದ್ದರು ಇಲ್ಲಿ.
ಹ್ಞೂ
ಸೊ ಅವರು ಮತ್ತೆ ಅವರಿಗೆ ಗಲ್ಫಿಗೆ ಹೋಗುವ ಇಚ್ಛೆ ಬಂತು, ಅಲ್ಲಿ ಒಂದು ಜ್ಯುವೆಲರಿ ಶಾಪ್ ಮಾಡಬೇಕಂತ.
ಹ್ಞೂ
So he was shifted to Gulf, Sultanate of Oman, Muscat.
ಹಾಂ,
ಅಲ್ಲಿ ಹೋಗಿ ಸಾಧಾರಣ ಮೂವತ್ತೈದು ವರ್ಷ ಅವರು ಬಿಸ್ನೆಸ್ ಮಾಡಿ ಈಗ ಅವರು ಮಂಗಳೂರಿಗೆ ವಾಪಸ್ಸಾಗಿ ನಿವೃತ್ತ ಜೀವನ ನಡೆಸ್ತಾ ಇದ್ದಾರೆ.
ಅದು ಸರಿ. ಈಗ ನಿಮ್ಮ ಜ್ಯುವೆಲ್ಲರಿ ಬಿಸ್ನೆಸ್ಸನ್ನು ಬಿಟ್ಟು ನೀವು ಕಾಲೇಜ್ ಮುಗ್ದ ಕೂಡಲೇ ಬಿಸ್ನೆಸ್ಸಿಗೆ ನೇರ ಸೇರಿದ್ದೆಯಾ?
ಅಲ್ಲ ಸರ್, ಕಾಲೇಜ್ ಹೋಗ್ತಾ ಇರುವಾಗಲೇ ನಾನು ಬಿಸ್ನೆಸ್ಸಲ್ಲಿದ್ದೆ. ನಾ I was studied in evening college.
ಓಹೋ, ಅದು ಸರಿ. ಹಾಂ,
ಬೆಳಿಗ್ಗೆ ಕೆಲಸ ಮಾಡಿ ಸಾಯಂಕಾಲ ಎಲ್ ಎಸ್ ಎಸ್ ಈವ್ನಿಂಗ್ ಕಾಲೇಜಿಗೆ ಹೋಗ್ತಾ ಇದ್ದೆವು.
ಓಹೋ,
ಪಿ ಯು ಕಾಲೇಜ್ವರೆಗೆ ಡೇಯಲ್ಲಿ ಒಂದು ವರ್ಷ ನಾನು ಸೈನ್ಸ್ ಮಾಡಿದ್ದೆ ಕೆನರಾ ಪಿ ಯು ಕಾಲೇಜಲ್ಲಿ.
ಹಾಂ, ಎಲ್ಲಿ? ಹಾಂ ಹಾಂ
ಅದು ಸೈನ್ಸ್ ನಮಗೆ ತಲೆಗೆ ಹೋಗಲಿಲ್ಲ.
ಹಾಂ
ತಲೆಗೆ ಹೋದಾಗಲಿ ಹೇಳಿದರೆ ಎಕ್ಸಾಮಲ್ಲಿ ಕೂತ್ಕೊಳ್ಳಿಲ್ಲ.
ಕಡೆಗೆ ಪುನಃ ಅದೇ ಕಾಲೇಜಿಗೆ ಇನ್ನೊಮ್ಮೆ ಬೇರೆ ಸಬ್ಜೆಕ್ಟಿಗೆ ಹೋಗೋದು ಹೇಳಿದ್ರೆ ಸ್ವಲ್ಪ ಹಿಂಜರಿಕೆ.
ಹೌದು,
ಸೊ ಬೇಡ ಅಂತ ಕಾಲೇಜ್ ಶಿಫ್ಟ್ ಮಾಡಿ ನಾನು ಗಣಪತಿ ಪ್ರೀ ಯೂನಿವರ್ಸಿಟಿ ಕಾಲೇಜಿದ್ದು ಓಲ್ಡ್ ಸ್ಟೂಡೆಂಟ್,
ಅದು ಸರಿ. ಅಲ್ಲಿ ನೀವು ಕಾಮರ್ಸ್
ಕಾಮರ್ಸ್ ಮಾಡಿ ಮತ್ತೆ ಅದಾದಮೇಲೆ ಅಲೋಶಿಯಸಲ್ಲಿ ಈವ್ನಿಂಗ್ ಕಾಲೇಜಿಗೆ ಬಿ ಕಾಮ್ ಮಾಡಿದ್ದು ಸರ್.
ಈವ್ನಿಂಗ್ ಮಾಡಬೇಕು ಅಂತ ಯಾಕೆ ಬಂತು?
ಡೇಯಲ್ಲಿ ತಂದೆಯವರಿಗೆ ಒಂದು ಸಹಾಯ ಮಾಡಲಿಕ್ಕೆ ಇಲ್ಲಿ ಯಾರಿಲ್ಲ.
ಹಾಂ
ಹೌದು, ಅಣ್ಣ ಅವರು ಮಸ್ಕತಿಗೆ ಹೋಗಿದ್ದಾರೆ ಗಲ್ಫಿಗೆ.
ಹ್ಞೂ
ಸೊ ಜ್ಯುವೆಲ್ಲರಿ ಶಾಪ್ ಹೇಳಿದರೆ ನನ್ನ ತಂದೆ ಮತ್ತು ಚಿಕ್ಕಪ್ಪ ಇದ್ದರು.
ಹ್ಞೂ
ಹಾಗೆ ಮೂರನೇ ಹ್ಯಾಂಡ್ ಆಗಿ ಸೀನಿಯರಿಟಿಯಲ್ಲಿ ನಾನೇ, ಚಿಕ್ಕಪ್ಪನ ಮಕ್ಕಳು ಕೂಡ ಸಣ್ಣವರು.
ಓ
ಸೊ ಹಾಗೆ ಹೆಲ್ಪ್ ಮಾಡಲಿಕ್ಕೆ ಹೇಳಿ ನನಗೆ ತಂದೆಯವರು ಈವ್ನಿಂಗ್ ಕಾಲೇಜಿಗೆ ಹಾಕಿದರು.
ಹೋಗು ಅಂತ ಹೇಳಿದರು.
ಹೌದು,
ಈ ಜ್ಯುವೆಲ್ಲರಿ ಶಾಪ್ನದ್ದು ಮತ್ತು ಬಿಸ್ನೆಸ್ ಮತ್ತು ಈ ಈವ್ನಿಂಗ್ ಕಾಲೇಜು ಸ್ವಲ್ಪ ತೊಂದರೆ ಆಗ್ತಿರ್ಲಿಲ್ವಾ?
ತೊಂದರೆ ಅಂತ ಏನಿರಲಿಲ್ಲ ಸರ್, ಸ್ವಲ್ಪ ಟಯರ್ಡ್ ಆಗ್ತಿತ್ತು.
ಹ್ಞೂ
ಆದರೆ ಎಲ್ಲರೂ ಬರ್ತಿದ್ರಲ್ಲ, ಮಕ್ ಡೇ ಕಾಲೇಜಿನ ಹಾಗೆ ಈವ್ನಿಂಗ್ ಕಾಲೇಜ್ ಕೂಡ ಅಷ್ಟೇ ಮಕ್ಕಳಿದ್ದರು.
ಓ ಅದು ಸರಿ.
ಅಲ್ಲೂ ಡೇ ಕಾಲೇಜಿಗೇನು ಕಮ್ಮಿ ಇರಲಿಲ್ಲ ಈವ್ನಿಂಗ್ ಕಾಲೇಜ್ ಕೂಡ.
ಹಾಂ ಹಾಂ ಹಾಗಾಗಿ
ಖಾಲಿ ಬೆಳಿಗ್ಗೆ ಕಲಿಸೋದನ್ನು ರಾತ್ರಿ ಕಲಿಸ್ತಿದ್ರು ಅಷ್ಟೇ.
ಈಗ ಈ ಜ್ಯುವೆಲ್ಲರಿ ಬಿಸ್ನೆಸ್ ಅಂದರೆ ಅದು ಸಾಮಾನ್ಯವಾಗಿ ನಿಮ್ಮ ತಲೆತಲಾಂತರಗಳಿಂದ ಬಂದದ್ದು. ಅದರಲ್ಲಿ ಏನು ಮುಖ್ಯವಾಗಿ ನೀವು ಮಾಡ್ತಾ ಇದ್ದಂತಹ ಕೆಲಸಗಳು?
ಅಲ್ಲ ಸರ್, ಮುಂಚೆ ನಮ್ಮ ಅಜ್ಜನ ಕಾಲದಲ್ಲೆಲ್ಲ ನಾವು ಚಿನ್ನವೇ ಮಾರ್ತಿದ್ರು.
ಹ್ಞೂ
ಚಿನ್ನ we used to sell gold to other dealers.
ಹಾಂ ಹಾಂ ಹೌದೌದು,
ಆಗ ಚಿನ್ನದು ಹೇಳ್ತಾರೆ, ಬಿಸ್ಕಿಟ್ ಹೇಳ್ತಿದ್ರಲ್ಲ ಆ ಟೈಪಲ್ಲಿ ಅದೇನು ಚಿನ್ನ. ಮತ್ತು ನಮ್ಮ ತಂದೆ ಟೈಮಲ್ಲೆಲ್ಲ ಅದು ಆರ್ನಮೆಂಟ್ಸ್ ಎಲ್ಲ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು.
ಆಯಿತು. ಹಾಂ
ಕಡೆಗೆ ಅದು ಮತ್ತು ಗೋಲ್ಡ್ ಕಂಟ್ರೋಲ್ ಎಲ್ಲ ಹೇಳಿತ್ತು, ನನಗೆ ಅದರ ಜಾಸ್ತಿ ಇನ್ಫಾರ್ಮೇಷನ್ ಇಲ್ಲ.
ಹಾಂ ಹಾಂ ಈಗ ಚಿನ್ನದ ಬಿಸ್ನೆಸ್ನಲ್ಲಿ ಏನು ಮುಖ್ಯವಾಗಿ ಜನರಿಗೆ ಅಂದರೆ ಆ ಬಿಸ್ನೆಸ್ ಮಾಡುವವನಿಗೆ ಇದಿರಬೇಕು?
ಚಿನ್ನದ ಬಿಸ್ನೆಸ್ಸಲ್ಲಿ ಸರ್ ಮುಖ್ಯವಾಗಿ ಇರಬೇಕು ವಿಶ್ವಾಸ.
ಹಾಂ
ಚಿನ್ನ ಹೇಳಿದರೆ ವಿಶ್ವಾಸದಲ್ಲಿ ಡೀಲ್ ಮಾಡೋದು ಅಷ್ಟೇ.
ಹ್ಞೂ ಅದು ಸರಿ.
ಮತ್ತು ಬೇಕಾದ ಡಿಸೈನ್ ಅವ್ರು ಹೇಳ್ತಾರೆ, ಕಸ್ಟಮರ್ ಹೇಳ್ತಾರೆ ಯಾವ ವಿನ್ಯಾಸ ಬೇಕು, ಅದಕ್ಕೆ ತಕ್ಕಂಥ ಆಲ್ಬಮು ಡಿಸೈನ್ಸ್ ಎಲ್ಲ ಇರ್ತದೆ, ಅದರ ಪ್ರಕಾರ ನೋಡಿ ಆರ್ಡ್ರ್ ಮಾಡ್ತಾರೆ.
ಹಾಂ ಹಾಂ ಸರಿ.
ಮತ್ತು ರೆಡಿಮೇಡ್ ಕೂಡ ಇರ್ತದೆ.
ಹಾಂ
ರೆಡಿಮೇಡ್ ಬೇಕಾದರೆ ಅವರು ರೆಡಿಮೇಡ್ ಪರ್ಚೇಸ್ ಮಾಡ್ತಾರೆ.
ಹಾಂ
ರೆಡಿಮೇಡ್ ಮಾಡಿ ಇಟ್ಟ ಆರ್ನಮೆಂಟ್ಸ್ ಎಲ್ಲ ಅದು ತಗೊಳ್ತಾರೆ. ಇಲ್ಲಾಂದರೆ ಅವರಿಗೆ ಬೇಕಾದ ಹಾಗೆ ಕೂಡ ತೂಕದಲ್ಲಿ ಕೂಡ ಮಾಡಿ.
ಹಾಂ ಸರಿ.
ನಮ್ಮದೇ ಒಂದು ಅಕ್ಕಸಾಲಿಗರದ್ದು ವರ್ಕ್ಶಾಪ್ ಇತ್ತು ನಮ್ಮ ಶಾಪಿನ ಹಿಂದ್ಗಡೆ.
ಓ ಹಾಂ
ನಮಗೆ ಬೇಕಾದ ಅಕ್ಕಸಾಲಿಗರೆಲ್ಲ ಇದ್ದರು.
ಓ
ಮತ್ತು ಕೆಲವರೆಲ್ಲ ನಮ್ಮಲ್ಲಿ ಬಂದು ಅಕ್ಕಸಾಲಿಗರು ಚಿನ್ನ ತಗೊಂಡು ಅವರ ಮನೆಯಲ್ಲಿ ಕೂತ್ಕೊಂಡು ಮಾಡುವ ಅಕ್ಕಸಾಲಿಗರು ಕೂಡ ಇದ್ದರು.
ಹಾಂ
ಸೊ ಅವರು ನಮಗೆ ಬಂದು ಅವರಿಗೆಲ್ಲ ಎಂಟ್ರಿ ಎಲ್ಲ ಉಂಟು, ಬಂದು ತೂಕ ಮಾಡಿ ತಗೊಂಡು ಅವರ ಮನೆಯಲ್ಲಿ ಕೂತ್ಕೊಂಡು ಮಾಡಿ ನಮಗೆ ಪುನಃ ತಂದು ಕೊಡ್ತಿದ್ರು.
ಹ್ಞೂ ತಂದು ಕೊಡ್ತಿದ್ರು.
ಅದು
ಅದರ ನಂತರ ನೀವು ಹೊಸ ಬಿಸ್ನೆಸ್ಸಿಗೆ ಬಂದ್ರಿ, ಈ ಸೈಂಟಿಫಿಕ್ ಎಕ್ವಿಪ್ಮೆಂಟ್. ಒಮ್ಮೆಲೆ ಸ್ವಲ್ಪ ಚೇಂಜ್ ಆಗುವಾಗ ತಲೆಬಿಸಿ ಆಗಲಿಲ್ವಾ?
ಚೇಂಜ್ ಅಂತ ಇಲ್ಲ ಸರ್, ಯಾಕಂದರೆ ಅದು ಬೇರೆ ಉಪಾಯ ಇಲ್ಲ.
ಹ್ಞೂ
ಅದೇ ನಮ್ಮದು ಬಂಡವಾಳ ಹಾಕಿದ್ದಾರೆ.
ಹಾಂ
ನಾನು ಅಲ್ಲಿ ಕೂತ್ಕೊಳ್ಳಿ ಹೇಳಿದರೆ ತಂದೆಯವರು ಹೇಳಿದರು, ನಿನ್ನ ಬಂಡವಾಳ ಹಾಕಿದಲ್ಲಿ ಹೋಗ್ತದೆ ನಮ್ಮದು, ನಾವೇನು ಮಾಡಲಿಲ್ಲ ಇಷ್ಟರವರೆಗೆ, ಅದಕ್ಕೆ ನೀನೊಂದು ಅದನ್ನು ಮುಂದೆ ನಡೆಸ್ಕೊಂಡು ಹೋಗು, ನಿನಗೆ ಒಳ್ಳೇದಾಗ್ತದೆ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸೊ ತಂದೆ ಮಾತು ಕೇಳಿ ನಾನು ಶ್ರಮಪಟ್ಟು ಅದನ್ನು ಮುಂದೆ ನಡೆಸ್ಕೊಂಡು ಬಂದೆ.
ಹಾಂ ಹಾಂ.
ಸಾಧಾರಣ ಒಂದು ಮೂವತ್ತೇಳು ವರ್ಷ ನಾನು ಕರ್ನಾಟಕ ಲ್ಯಾಬೊರೇಟರಿ ಎಕ್ವಿಪ್ಮೆಂಟ್ ಸಪ್ಲೈಸ್ ನಡೆಸ್ಕೊಂಡು ಬಂದೆ.
ಈಗ ಈ ಲ್ಯಾಬೊರೇಟರಿ ಎಕ್ವಿಪ್ಮೆಂಟ್ ಸಪ್ಲೈಸ್ ಮಾಡುವಾಗ ಇದೆಲ್ಲ ವಿಜ್ಞಾನದ ಸಂಬಂಧಪಟ್ಟದ್ದು.
ಹೌದು ಸರ್,
ನೀವು ಸ್ವಲ್ಪ ವಿಜ್ಞಾನ ಕಲ್ತಿದ್ದೀರಿ ಹೇಳಿದ್ರಿ, ಆದರೂ ಕೂಡ ನಿಮಗೆ ಈ ಜ್ಯುವೆಲ್ಲರಿ ಬಿಸ್ನೆಸ್ಸಿಂದ ಇದು ತುಂಬ ಬೇರೆ, ಇದೊಂಥರ ಹೊಸತ್ತು ಕಲಿಯುವಂಥದ್ದೆಲ್ಲ ಆಗಲಿಲ್ವಾ?
ಹೌದೌದು. ಸರ್, ಜ್ಯುವೆಲ್ಲರಿ ಬಿಸ್ನೆಸ್ಸಲ್ಲಿ ಇಲ್ಲದ್ರೆ ಒಂದು ಲಿಮಿಟೆಡ್ ಮಾರ್ಕೆಟ್ ಹೇಳಿದಾಗೆ, ಅಂದರೆ ನಮ್ಮದೇ ಪರಿಚಯದವರು, ಫ್ರೆಂಡ್ ಸರ್ಕಲ್, ವೆಲ್ ವಿಷರ್ಸ್ ಎಲ್ಲ ಇಲ್ಲೇ ಲೋಕಲ್ ಮಾರ್ಕೆಟ್ ಇದ್ದಾಗೆ. ನಂದು ಸೈಂಟಿಫಿಕ್ ಬಿಸ್ನೆಸ್ ಹೇಳಿದರೆ that is wide range.
ಹಾಂ
ನನಗೆ ಆ ಬಿಸ್ನೆಸ್ಸಲ್ಲಿ ಕೂತ್ಕೊಂಡ ಮೇಲೆ ತುಂಬ ಜನರ ಪರಿಚಯ ಆಯಿತು. ಯಾಕೆಂದರೆ ಸೌತ್ ಕೆನರಾ ಇಲ್ಲಿ ಒಂದೇ ಶಾಪ್ ಇತ್ತು ನಮ್ಮದು ಆವಾಗ ಸೈಂಟಿಫಿಕ್ ಬಿಸ್ನೆಸ್ಸಲ್ಲಿ.
ಹಾಂ
ಕರ್ನಾಟಕ ಅಬೌಟ್ ನೈನ್ಟೀನ್ ಫಿಫ್ಟಿ ನೈನಲ್ಲಿ ಅದು ಸ್ಟಾರ್ಟ್ ಆದದ್ದು. ನಾನು ಸೇರಿಕೊಂಡದ್ದು ನೈನ್ಟೀನ್ ಏಯ್ಟಿಯಲ್ಲಿ.
ಓ
ಸೊ ಅದರ ಮೊದಲು ಯಾವುದು ಶಾಪ್ ಇರಲಿಲ್ಲ. ಸೊ ಅಷ್ಟು ನಮಗೆ ಪೊಟೆನ್ಷಿಯಲ್ ಇತ್ತು. ಎಲ್ಲ ಸ್ಕೂಲ್ಸ್, ಕಾಲೇಜಿಗೆ, ಉಡುಪಿ ಆಗಲಿ, ಬ್ರಹ್ಮಾವರ, ಕುಂದಾಪುರ ಎಲ್ಲ ಈ ಕಡೆಯಿಂದ ಕಾಸರಗೋಡು ಬೆಲ್ಟ್ ಎಲ್ಲರಿಂದ ನಮ್ಮಲ್ಲಿ ಬರ್ತಿದ್ರು.
ಹಾಂ ಹಾಂ
ಸೊ that's much of ಸ್ಕೂಲ್ಸ್ನವರು, ಕಾಲೇಜ್ನವರು ಪರಿಚಯ, ಕಾಂಟ್ಯಾಕ್ಟ್ಸ್ ಎಲ್ಲ ಜಾಸ್ತಿ ಆಗ್ತದೆ.
ಅದು ಸರಿ. ಏನೆಲ್ಲ ನಿಮ್ಮಲ್ಲಿ ಎಕ್ವಿಪ್ಮೆಂಟ್ಗಳು?
ಸೊ ನಮ್ಮ ನರ್ಸರಿ ಶಾಲೆಯಿಂದ ಈಗ A B C D chart ಇದ್ದ ನಾವು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ವರೆಗೆ ಸಪ್ಲೈ ಮಾಡ್ತಿದ್ವಿ ಸರ್.
ಹ್ಞೂ ಹಾಂ ಹಾಂ
ಎಲ್ಲ ಹ್ಯೂಮನ್ ಎನಾಟಮಿದು ಮಾಡೆಲ್ಸ್, ಸ್ಕೆಲೆಟನ್ ಮಾಡೆಲ್ಸ್, ಹಾಗೆ ಕಾಲೇಜಿಗೆ ಬೇಕಾದ physics items, chemistry items, biology items ಎಲ್ಲ ಪ್ರತಿಯೊಂದು ಎ ಟು ಝೆಡ್ ಏನಿಲ್ಲ ಅಂತ ಹೇಳಿ ಸೈನ್ಸಿಗೆ ಸಂಬಂಧಪಟ್ಟದ್ದೆಲ್ಲ ಸಪ್ಲೈ ಮಾಡ್ತಿದ್ದೆ ನಾವು ಎಲ್ಲ ಕಾಲೇಜಸ್ಗಳಿಗೆ.
ಹ್ಞೂ ಓಹೋ ಹ್ಞೂ ಹಾಂ
And we used to get from all over India.
ಓಹೋ
ಹೆಚ್ಚಿನದು ನಮ್ಮದೆಲ್ಲ ಬರೋದು ನಮ್ಮ ಹರಿಯಾಣ ಅಂತ, ಅಂಬಾಲಾ ಕೆಂಟ್ ಅಂತ.
ಹಾಂ
ಈ ವಿಜ್ಞಾನ ಹೋಮ್ ಇಂಡಸ್ಟ್ರಿ ಹೇಳ್ತಾರಲ್ಲ, ಈಗ ನಾವು ಪಟಾಕಿಯನ್ನು ಶಿವಕಾಶಿ ಹೇಗೆ ಹೋಮ್ ಇಂಡಸ್ಟ್ರಿ, ಈಗ ಬೀಡಿ ಹೇಗೆ ನಮ್ಮ ಸೌತ್ ಕೆನರಾ ಹೇಳ್ತೇವೆ ನಾವು, ಅದೇ ರೀತಿ ನಮ್ಮ ಸೈಂಟಿಫಿಕ್ ಇನ್ಸ್ಟ್ರೂಮೆಂಟ್ಸಿಗೆಲ್ಲ ಹೆಚ್ಚಾಗಿ ಹರಿಯಾಣ ಸ್ಟೇಟ್, ಅಂಬಾಲ ಕೆಂಟ್ ಅಂತ ಹೆಚ್ಚಿನದೆಲ್ಲ ಅಲ್ಲಿಂದ ಬರ್ತಿತ್ತು ನಮಗೆ.
ಹಾಂ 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 ಹಾಂ
ಮತ್ತು ಡೆಲ್ಲಿ, ಮತ್ತು ಬಾಂಬೆ, ಮೆಡ್ರಾಸ್, ಕೆಲವು ಸ್ಪೆಷಲೈಸ್ ಐಟಮ್ಸಲ್ಲಿ ಬೇರೆ ಬೇರೆ ಊರಿಂದ ಬರ್ತಿತ್ತು.
ಹಾಂ ಹ್ಞೂ
ಏಯ್ಟಿ ಪರ್ಸೆಂಟ್ ಎಲ್ಲ ನಮಗೆ ಅಂಬಾಲ ಕೆಂಟೆ, ಹರಿಯಾಣ.
ಹಾಂ ಹಾಂ ತರಿಸ್ತಾ ಇದ್ದೆ.
ಅಲ್ಲಿಂದ ನಾವು ಬೈ ಲಾರಿ,
ಇಲ್ಲಿಂದ ಆರ್ಡ್ರ್ ಕೊಟ್ಟರೆ ಅವರು ಕಳಿಸ್ತಿದ್ರೆ.
ಹೌದೌದು, ಇಲ್ಲಿಂದ ಆರ್ಡರ್ ಕೊಟ್ಟು ಮತ್ತು ಅವರ ಕಂಪನಿಯವರು ಬರ್ತಾರೆ, ಪ್ರೈವೇಟ್ ಅವ್ರದ್ದು ಲಿಸ್ಟ್ ಇಟ್ಕೊಂಡು, ಪ್ರೈಸ್ ಲಿಸ್ಟ್ ಇಟ್ಕೊಂಡು, ಬೇರೆ ಬೇರೆ ತುಂಬ ಕಂಪನಿ ಇದ್ದಾರೆ ಅಲ್ಲಿ, ಕಾಟೇಜ್ ಇಂಡಸ್ಟ್ರಿ ಇದ್ದಾರೆ, ಹಾಗೆ ಅವ್ರು ಬರ್ತಾರೆ.
ಹಾಂ
ನಮಗೆ ಯಾರ ಹತ್ರ ಒಳ್ಳೆಯ ರಿಲೇಷನ್ ಉಂಟು ಅವ್ರ ಹತ್ರ ನಾವು ಪರ್ಚೇಸ್ ಮಾಡ್ತೇವೆ.
ನೀವು ಅಲ್ಲಿ ಹೋಗಿ ನೋಡಿದ್ದೀರಾ ಅದನ್ನು?
ಅಲ್ಲಿ ಹೋಗಿದ್ದೆ ಸರ್ ನಾನು. ಎಂದು ಎಲ್ಲರೂ ಅಲ್ಲಿ ಸಪ್ಲೈ ಮಾಡಿದ್ರು ಹೊರಗಿನವರಿಗೆ.
ಹಾಂ
ಶಾಪ್ ಇಟ್ಟಲ್ಲಿ ಅವರು ಎಸ್ಟಾಬ್ಲಿಷ್ ಮಾಡಿದವರೇ ಅಲ್ಲಿ ಮಾಡೋದು. ಅವರು ಕೆಲವರು ಅವರ ಬ್ರ್ಯಾಂಡಲ್ಲೇ ಮಾರ್ತಾರೆ, ಪರ್ಟಿಕ್ಯುಲರ್ ಬ್ರ್ಯಾಂಡಲ್ಲಿ ಅವರು ಮಾಡ್ತಾರೆ.
ಹಾಂ
ಮಂಗಳೂರಿಗೆ ನಾವೊಂದು ಲ್ಯಾಬ್ಕೋ ಅಂತ ಕೇಳಿದರೆ ಲ್ಯಾಬ್ಕೋ ನೆಕ್ಸ್ಟ್ ಟೈಮ್ ಕೊಟೇಶನ್ಗೆ ಅಥವಾ ಅವ್ರು ಎನ್ಕ್ವೈರಿ ಕೊಡುವಾಗ ಅವರಿಗೆ ಕ್ವಾಲಿಟಿ ನೋಡಿ ಅವರು ಅದೇ ಬ್ರ್ಯಾಂಡ್ ಆರ್ಡರ್ ಮಾಡ್ತಾರೆ.
ಹ್ಞೂ
Anything that depends upon brand. ಈಗ ಮೈಕ್ರೋಸ್ಕೋಪ್ ಹೇಳೋದಕ್ಕೆ ಒಲಿಂಪಸ್ ಮೈಕ್ರೋಸ್ಕೋಪ್ ಹೇಳ್ತೇವೆ, ಮತ್ತು ಬ್ಲಿಸ್ಕೋ ಬ್ಲಿಸ್ಕೋ ಮೈಕ್ರೋಸ್ಕೋಪ್, ಯುನಿಲ್ಯಾಬ್, ಹಾಗೆ ಎರಡು ಮೂರು ಹೆಸರುಂಟು.
ಹ್ಞೂ
ಕೆಲವರು ಹೇಗೆ ಹೇಗೆ ಅವ್ರಿಗೆ ಸಂಬಂಧಪಟ್ಟ ಕಾಲೇಜ್ನವರು ಅವರ ಬಜೆಟ್ ನೋಡಿ, ಕ್ವಾಲಿಟಿ ನೋಡಿ they will purchase.
ಅದು ಸರಿ. ನೀವು ಸಾಮಾನ್ಯ ಎಲ್ಲ ಥರದ ಎಕ್ವಿಪ್ಮೆಂಟ್ ಅಂದರೆ ಈಗ ಬೇರೆ ಬೇರೆ ಕಂಪನಿದೆಲ್ಲ ತಗೊಂಡು ಪರ್ಚೇಸ್ ಮಾಡ್ತಾ ಇದ್ರಾ?
ಹೌದು ಸರ್, ಎಲ್ಲ ಕಡೆ ನಾವು ಫಿಸಿಕ್ಸಿಗೆ ಬೇರೆ, ಕೆಮಿಸ್ಟ್ರಿಗೆ ಬೇರೆ. ಕೆಮಿಸ್ಟ್ರಿ ಹೇಳಿದ ಮೇಲೆ ಗ್ಲಾಸ್ ವೇರ್ಸ್ ಮತ್ತು ಕೆಮಿಕಲ್ಸ್ ಮತ್ತು ಸಣ್ಣ ಪುಟ್ಟ ಸ್ಟ್ಯಾಂಡ್ಸ್ಗಳೆಲ್ಲ.
ಹೌದು
ಫಿಸಿಕ್ಸ್ನಿಗೆ ಜಾಸ್ತಿ ಇನ್ಸ್ಟ್ರೂಮೆಂಟ್ಸ್, ಬಯಾಲಜಿಗೆ ಜಾಸ್ತಿ ಮಾಡೆಲ್ಸ್, ಚಾರ್ಟ್ಸ್ ಮತ್ತು ಸ್ಪೆಸಿಮೆನ್ಸ್, ಅದೆಲ್ಲ ಎಲ್ಲ ನಾವು ಎಲ್ಲ ಕಡೆಯಿಂದ ಪ್ರೊಕ್ಯೂರ್ ಮಾಡಿ ಶಾಲೆಗೆ ಅವ್ರ ಲಿಸ್ಟ್ ಏನು ಉಂಟು ಅದರ ಪ್ರಕಾರ ಸಪ್ಲೈ ಮಾಡ್ತೀವಿ.
ಹೌದು ಹಾಂ ಸರಿ.
ಸ್ಲೈಡ್ಸ್, ಸ್ಪೆಸಿಮೆನ್ಸ್ ಎಲ್ಲ ಬೇಕಾಗ್ತದೆ ಕಾಲೇಜಿಗೆ, ಸ್ಕೂಲ್ಸಿಗೆಲ್ಲ ಮಕ್ಕಳಿಗೆ ತೋರಿಸಲಿಕ್ಕೆ ಎಲ್ಲ.
ಹಾಂ, ಇಲ್ಲಿ ನೀವು ಅಲ್ಲಿಂದ ತಂದು ಕಾಲೇಜುಗಳಿಗೆ ಹೋಗಿ ಅಲ್ಲಿಗೆ ಸಪ್ಲೈ ಮಾಡುವಂಥದ್ದು ಇತ್ತ ಅಥವಾ ಅವರು ಬಂದರೆ ಮಾತ್ರ ಅಂತ?
ಇಲ್ಲ, ನಮಗೆ ಸ್ಕೂಲ್ಸ್ನವರೆಲ್ಲ ಅವ್ರದ್ದು ವರ್ಷಕ್ಕೆ ಇಷ್ಟೇ ಬಜೆಟ್ ಅಂತ ಇರ್ತದೆ.
ಹ್ಞೂ
ಆ ಬಜೆಟಲ್ಲಿ ಅವರು ಅವ್ರಿಗೆ ಶಾಲೆಗೆ ಒಂದು ಐದು ಸಾವಿರ ದೊಡ್ಡ ಡಿಪೆಂಡ್ಸ್ ಅಪಾನ್ their strength. ಶಾಲೆ ಅವ್ರಿಗೆ ಫೀಸ್ ಉಂಟಲ್ಲ ಮಕ್ಕಳಿಗೆ, ಇಷ್ಟೇ ಅಮೌಂಟ್ ಸೈನ್ಸಿಗೆ, ಇಷ್ಟೇ ಸ್ಪೋರ್ಟ್ಸಿಗೆ ಎಲ್ಲ ಹೇಳಿ, ಹಾಗೆ ಅವರು ಎಷ್ಟು ಫೀಸ್ ಉಂಟು ಆ ಫೀಸ್ ಕಲೆಕ್ಟ್ ಮಾಡುವಾಗ ಮಾರ್ಚ್ ಒಳಗೆ ಅವರಿಗೆ ಮುಗಿಸ್ಬೇಕದು.
ಹ್ಞೂ ಹ್ಞೂ
ಕೆಲವರು ಮಧ್ಯೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಬಂದು ಪರ್ಚೇಸ್ ಮಾಡ್ತಾರೆ, ಇನ್ನು ಹೆಚ್ಚಿನವರು ಮಾರ್ಚ್ವರೆಗೆ ವೆಯ್ಟ್ ಮಾಡಿ ಮತ್ತೆ ಬರ್ತಾರೆ ಸೆಕೆಂಡ್ ಪೀಸ್ ಕಲೆಕ್ಷನ್ ಆದಮೇಲೆ. ಸೊ ಅವ್ರು ಎಷ್ಟು ಫೀಸ್ ಉಂಟು ಆ ಲೆಕ್ಕದಲ್ಲಿ ಶಾಲೆಯವರೇ ಬಂದು ನಮ್ಮ ಶಾಪಿಗೆ ಬಂದು ಮೆಟೀರಿಯಲ್ಸ್ಕೊಂಡು ಹೋಗ್ತಾರೆ. ಮತ್ತು ದೊಡ್ಡ ದೊಡ್ಡ ಆರ್ಡರ್ ಇದ್ದರೆ ಅವ್ರು ನಮಗೆ ಪೋಸ್ಟಲ್ಲಿ ಕಳಿಸ್ತಾರೆ, ನಾವು ಅವರಿಗೆ ಪಾರ್ಸೆಲ್ ಮಾಡಿ ಕಳಿಸ್ಕೊಡ್ತೇವೆ ಅವರ ಹತ್ತಿರದ ಲಾರಿ ಸ್ಟೇಷನಿಗೆ. ಇಲ್ಲಾಂದರೆ ನಾವು ನಮ್ಮ ವೆಹಿಕಲಲ್ಲಿ ನಾವು ಅವರಿಗೆ ಡೋರ್ ಡೆಲಿವರಿ ಕೂಡ ಕೊಡ್ತೇವೆ.
ಅದು ಸರಿ. ಈಗ ಈ ಮೂವತ್ತೇಳು ವರ್ಷದಲ್ಲಿ ಈ ಕೆಲಸ ಮಾಡುವಾಗ ನಿಮಗೆ ಇದು ಈ ಜ್ಯುವೆಲ್ಲರಿ ಶಾಪಿಂದ ಬಂದಂಥ ವಿಠೋಬ ಭಂಡಾರ್ಕರ್ ಅವರಿಗೆ ಈ ಹೊಸ ಬಿಸ್ನೆಸ್ ಹೇಗೆ ಅನ್ನಿಸ್ತು?
ಇದು ಹೊಸ ಅನುಭವ, ಬೇರೆ ಏನಿಲ್ಲ.
ಅಷ್ಟೇ.
ಬಿಸ್ನೆಸ್ ಅದು ಕೂಡ ಬಿಸ್ನೆಸ್, ಇದು ಕೂಡ ಬಿಸ್ನೆಸ್.
ಹಾಂ,
ಅಲ್ಲಿ ನಾನು ಮೊದಲೇ ಹೇಳಿದಾಗೆ ಅಲ್ಲಿ ನಮಗೆ ಕ್ವಾಂಟಿಟೀಸ್ ಕಮ್ಮಿ, ಅಂದರೆ ಲಿಮಿಟೆಡ್ ಕ್ಲೈಂಟ್ಸ್ ಜ್ಯುವೆಲರಿ ಶಾಪಲ್ಲಿ. ಇಲ್ಲಿ ನಮಗೆ ಕ್ಲೈಂಟ್ಸ್ Wide range.
ಜಾಸ್ತಿ. ಈಗ ಮೂವತ್ತೇಳು ವರ್ಷದ ಬಿಸ್ನೆಸ್ಸಲ್ಲಿ ನೀವು ಬಿಸ್ನೆಸ್ನ ಜೊತೆಗೆ ಬೇರೆ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲೂ ಕೂಡ ಕೆಲಸ ಮಾಡಿದ್ದೀರಿ, ಜೆ ಸಿಸಲ್ಲೂ ಕೂಡ ಇದ್ರಿ. ಈ ಜೆ ಸಿಸಲ್ಲಿ ಹೇಗೆ ನಿಮ್ಮ ಕೆಲಸಗಳಿದ್ದು?
Sir, J Cs ಅದು ವ್ಯಕ್ತಿ ವಿಕಸನ ಸಂಸ್ಥೆ, ಅಂದರೆ individual development organisation J Cs ಅಂತ. ಸೊ ಅದರಲ್ಲಿ ನಾನು ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಜಾಯಿಂಡ್. ಅದರಲ್ಲಿ ಅಂದರೆ ಹದಿನೆಂಟರಿಂದ ನಲವತ್ತು ವರ್ಷದವರೆಗೆ ಮಾತ್ರ ಅದು ಜೆ ಸಿಸ್ ಯುವಕರಿಗೆ ಹೇಳಿ ನಮ್ಮ ವ್ಯಕ್ತಿತ್ವವನ್ನು ಹೇಗೆ ನಾವು ಬೆಟರ್ ಮಾಡ್ಬೋದು ಹೇಳಿ.
ಹ್ಞೂ
ಅದರಲ್ಲಿ ನಾವು ತುಂಬ ಕೋರ್ಸ್ಗಳಿದೆ ನಮ್ಮದು, individual development course, public speaking, time management, ಬೇರೆ ಬೇರೆ ಕೋರ್ಸಸ್, ನಾವು ವ್ಯಕ್ತಿ ವಿಕಸನ ಎಲ್ಲ. That is very good organisation for the youths those days.
ಹ್ಞೂ
ಅದಕ್ಕೆ ನಾನು ಜೆ ಸಿ ಎಸ್ ಇದ್ದೆ.
ಹಾಂ ಹಾಂ
After my completion of forty years then I joined Lions.
ಅದು ಸರಿ.
ಅದು ಕೂಡ ನಮ್ಮ ಸರ್ವಿಸ್ ಆರ್ಗನೈಸೇಷನ್ ಲಯನ್ಸ್ ಕೂಡ.
ಹೌದು.
ಮೂವತ್ತೈದು ವರ್ಷಗಳಿಂದ ನಾನು ಲಯನ್ಸ್ ಸೇವಾ ಸಂಸ್ಥೆಯಲ್ಲೇ ಇದ್ದೇನೆ.
ಈಗ ಜೆ ಸಿಸ್ನ ಮೊದಲಿನ ನಿಮ್ಮ ಭಾಗಕ್ಕೆ ಬರುವುದಿದ್ರೆ, ಜೆ ಸಿಸಲ್ಲಿ ನೀವು ಈ ಥರದ ಕೆಲಸ ಮಾಡುವಾಗ ಪಬ್ಲಿಕ್ಕಿಗೆ ಬೇಕಾಗುವಂಥದ್ದು ಏನಾದರೂ ಕೂಡ ಮಾಡ್ತಾರೆ?
ಹೌದು ಸರ್, ಪಬ್ಲಿಕ್ಕಿಗೆ ಬೇಕು ಅಂತ ನಾವು ಪ್ರತಿ ವರ್ಷ ನಾವು ಸ್ಪರ್ಧೆಗಳನ್ನು ಮಾಡ್ತಿದ್ದೆವು.
ಹಾಂ
ಮಂಗಳೂರಲ್ಲಿ ಮಕ್ಕಳಿಗೆ ಕೊಡ್ತಾ ಕಲ್ಚರಲ್ ಈವೆಂಟ್ಸ್ ಮಾಡ್ತಿದ್ದೆವು, drawing competition, flower arrangements, inter school, inter college cultural competition ಅದೆಲ್ಲ ಮಾಡ್ತಿದ್ದೆ ನಾವು.
ಹ್ಞೂ ಹ್ಞೂ ಹಾಂ ಸರಿ.
ಮತ್ತು ನನಗೆ ಜೆ ಸಿ ಎಸ್ಸಲ್ಲಿ ಇದು ಪಬ್ಲಿಕ್ ರಿಲೇಷನ್ಸ್ ಪ್ರೋಗ್ರಾಮಿಗೆ ಸ್ಟೇಟ್ ಮತ್ತು ನ್ಯಾಷನಲ್ ಅವಾರ್ಡ್ ಕೂಡ ಬಂದಿದೆ ನಾನು ಅಧ್ಯಕ್ಷನಾಗಿರುವಾಗ.
ಆಹಾ ಓಹೋ, ಅದು ಯಾಕಾಗಿ?
ಅಂತ ಜೆ ಸಿ ವೀಕ್ ಅಂತ ನಾವು ಮಾಡ್ತಿದ್ದೆವು ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ. That was A peak ಅಂತ ಹೇಳ್ಬೋದು ಆವಾಗ. ಜೆ ಸಿ ಎಸ್ ಹೇಳಿದರೆ ಮನೆ ಮಾತು ಹೇಳ್ತೇವಲ್ಲ, ಹಾಗಿತ್ತು. ಸಾರ್ವಜನಿಕ ಸಂಪರ್ಕಕ್ಕಾಗಿ best club in the state and best club in the national level.
ಈಗ ಅದರಲ್ಲಿ ಬರೀ ಬಿಸ್ನೆಸ್ನವರು ಮಾತ್ರ ಇದ್ರೆ ಬೇರೆಯವರು ಇರ್ತಾ ಇದ್ರು?
ಇಲ್ಲ ಸರ್, ಜೆ ಸಿ ಎಸ್ ಅಲ್ಲಿ ಅದು ಎಲ್ಲ ಶಾಲೆ ಕಾಲೇಜ್ ಮಕ್ಕಳು ಸಹ ಇರ್ತಿದ್ರು, ಕಾಲೇಜ್ ಹೋಗುವವರು ಕೂಡ ಸೇರ್ಬೋದು ಅದರಲ್ಲಿ.
ಹಾಂ ಹಾಂ
To maximum limit is up to forty.
ಅಷ್ಟೇ.
ಆವಾಗ ಅದರಲ್ಲಿ ಬಿಸ್ನೆಸ್ನವರು ಇದ್ದರು ಕೂಡ, ನಾವು ಕೂಡ ಕಾಲೇಜಲ್ಲಿ ಇರುವಾಗಲೇ ಸೇರಿದ್ದು ನಾನು.
ಹ್ಞೂ
ಮತ್ತು ಫಾರ್ಟಿ ಆದಮೇಲೆ ನಾವು ಅದು ಆ್ಯಕ್ಚುಲಿ ಕಂಟಿನ್ಯೂ ಮಾಡ್ಬೋದು ಆ್ಯಸ್ ಅಸೋಸಿಯೇಟ್ ಮೆಂಬರ್ ಅಂತ. ಫಾರ್ಟಿ ಆದಮೇಲೆ ಹೊರಗೆ ಬಂದೆ, ಲಯನ್ಸಿಗೆ ಸೇರಿ ಸರ್.
ಆಮೇಲೆ ಲಯನ್ಸಿಗೆ ಸೇರಿದ್ರು. ಹಾಂ
ಅಲ್ಲ, ಅಲ್ಲಿ ಇರುವಾಗ ಲಯನ್ಸಿಗೆ ಇದ್ದೆ ನಾನು.
ಅಲ್ಲಿ ಸೇರ್ಬೋದು ಲಯನ್ಸಲ್ಲಿ, ಜೆ ಸಿ ಸಿದವರು ಲಯನ್ಸಲ್ಲಿ ಸೇರ್ಬೋದು. ಅದೇ ನಮ್ಮ ಜೆ ಸಿ ಅದರ ಮೊದಲು ನಮ್ಮ ಸೀನಿಯರ್ ಎಲ್ಲ ಇದ್ದವರು ಜೆ ಸಿದಲ್ಲಿ, ಅವರು ಕೂಡ ಲಯನ್ಸಿಗೆ ಸೇರಿದ್ದಾರೆ. ಸೊ ಅವರೇ ಒಬ್ಬರು ನಮಗೆ ಸ್ಪಾನ್ಸರ್ ಮಾಡಬೇಕು. ನಾವು ಸೀದಾ ಹೋಗಿ ಇಲ್ಲಿ ಲಯನ್ಸಿಗೆ ಸೇರ್ಲಿಕ್ಕೆ ಆಗೋದಿಲ್ಲ. ಸಂಬಡಿ ಅಷ್ಟು ಸ್ಪಾನ್ಸರ್ಸ್ ಅವರು ನನ್ನನ್ನು ಕರೆದು ಅಲ್ಲಿ ಇಂಟ್ರಡ್ಯೂಸ್ ಮಾಡಿ ನನ್ನ ಅಪ್ಲಿಕೇಶನ್ ಕೊಟ್ಟು ಮತ್ತೆ ಬೈ ಇನ್ವಿಟೇಷನ್ ನಾವೇ ಆಗಿ ನಾವು ಸೇರ್ತೇವೆ ಹೇಳಿ ಹೋಗ್ಲಿಕ್ಕೆ ಆಗೋದಿಲ್ಲ.
ಅದು ಕೂಡ ಇದೇ ಥರದ ಆರ್ಗನೈಸೇಷನ್.
ಸರ್, ನಮ್ಮ ಲಯನ್ಸ್ ಇದು ಸರ್ವಿಸ್ ಆರ್ಗನೈಸೇಷನ್. ನಮ್ಮದೇ ಲಯನ್ಸ್ ಕ್ಲಬ್ ಇಲ್ಲಿ ನಮ್ಮದು ಆರ್ಟಿಫಿಷಿಯಲ್ ಲಿಂಬ್ ಸೆಂಟರ್ ಅಂತ ಉಂಟು. ನಮ್ಮದು ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು ಗವರ್ನರ್ ಇರುವಾಗ. ಹಾಗೆ ನಮ್ಮದು ಲಯನ್ಸ್ ಬರ್ನ್ ಸೆಂಟರ್ ಉಂಟು ವೆನ್ಲಾಕಲ್ಲಿ, ನಮ್ಮದು Lions burn centre, Lions artificial centre, that is all service oriented.
ಹಾಂ ಸರಿ.
ಮತ್ತು we say give artificial limbs to the needy.
ಹ್ಞೂ ಅದು ಸರಿ.
ಮತ್ತು blood donation camp, we give blood for needy, ಎಲ್ಲ ತುಂಬ service. That is mean for only service.
ಅದು ಸರಿ.
ಎರಡು ಬೇರೆ ಬೇರೆ.
ಬೇರೆ ಬೇರೆ.
ಅದು
ಇದರ ಜೊತೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಎಲ್ಲ ಮಾಡಿಕೊಂಡು ನೀವು ನಿಮ್ಮ ಒಂದು ಸಂಗೀತದ ಫೀಲ್ಡಲ್ಲೂ ಕೂಡ ಬಂದಿರಿ, ಅದು ಹೇಗೆ?
ಅಲ್ಲಿ ಸಂಗೀತ ಸರ್, ನಾವು ಮುಂಚೆಯಿಂದ ಹಿಂದೆಯಿಂದ ಸ್ಕೂಲ್ ಡೇಸ್ ಕಾಲೇಜ್ ಡೇಸ್ ಇರುವಾಗಲೇ ನಾವು ಕೂಡ ಹೋಗ್ತಿದ್ವಲ್ಲ ಬೇರೆ ಕಡೆ ಸಂಗೀತ ಸ್ಪರ್ಧೆಗೆಲ್ಲ.
ಹಾಂ ಹಾಂ ನೀವು ಹಾಡ್ತಾ ಇದ್ರಿ?
ಸೊ ಅದೇ ಹಾಡ್ತಾ ಇದ್ದು ಮುಂಚೆಯಿಂದ, from college days I used to sing.
ಓಹೋ,
ಸೊ ಅದೇ ನಮಗೊಂದು ಹವ್ಯಾಸ ಆಯಿತು.
ಏನು ಹಾಡ್ತಾ ಇದ್ರಿ?
ನಾನು ಎಲ್ಲರ ವಾಯ್ಸಲ್ಲಿ ಹಾಡ್ತಿದ್ದೆ. ನಾನು ಪ್ರತಿ ಇವರ ವಾಯ್ಸ್ ಅವರ ವಾಯ್ಸ್ ಅಂತ ಒಬ್ಬರದೇ ವಾಯ್ಸನ್ನು ನಾನು ಸ್ಟಿಕ್ ಮಾಡಲಿಲ್ಲ. ಈಗ ಕೆಲವರು ಮೊಹಮ್ಮದ್ ರಫೀದ್ ಮಾತ್ರ ಹಾಡ್ತಾರೆ, ಇದು ಕೆಲವರು ಮುಖೇಶಿದು ಮಾತ್ರ, ಕಿಶೋರ್ ಕುಮಾರ್ ಮಾತ್ರ, ಅಥವಾ ಎಸ್ ಪಿ ಮಾತ್ರ, ರಾಜ್ಕುಮಾರ್ ಮಾತ್ರ ಅಂತ. ಸೊ ನಾನು ಆ ರೀತಿಯಲ್ಲಿ ನಾನು ಎಲ್ಲರ ವಾಯ್ಸಲ್ಲಿ ಹಾಡಿದ್ದೇನೆ. ಮತ್ತು ನಾನು ಎರಡು ಸಾವಿರದ ಎಂಟರಲ್ಲಿ ಲಯನ್ಸ್ ಮ್ಯೂಸಿಕಲ್ ನೈಟ್ ಅಂತ ನಾನು ಲಯನ್ಸ್ ಕ್ಲಬ್ಬಲ್ಲಿ ನಾನು ಅಧ್ಯಕ್ಷನಾಗಿದ್ದೆ ಆವಾಗ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ.
ಹಾಂ
ಸೊ ಆವಾಗ ನಾನು ಮಂಗಳೂರಲ್ಲಿ ಟೌನ್ ಹಾಲಲ್ಲಿ ಫುಲ್ ಒಂದು ಲಯನ್ಸ್ ಮ್ಯೂಸಿಕಲ್ ನೈಟೇ ಮಾಡಿದ್ದೇನೆ.
ಅದು ಸರಿ.
ಹೌದು, ನನ್ನ ಹೆಸರು ಹಾಕಿ ನಾನು lion Panambur Vithoba Bhandarkar presents Lions musical night ಅಂತ. ಸೊ ಅಲ್ಲಿ ಹಾಡಿದವರ ನಮ್ಮ ಲಯನ್ಸ್ನವರು ಹೆಚ್ಚಿನವರು, ಅವರಿಗೆ ಕೂಡ ಬೇರೆ ನಮ್ಮ ಸ್ನೇಹಿತರಿಗೆ ಎಲ್ಲ ಕಡೆ ಒಂದು ಅವಕಾಶ ಕೊಟ್ಟಿದ್ದೇನೆ.
ಹಾಂ
So maximum song was mine.
ಅದು ಸರಿ.
So ನನಗೊಂದು ಮನಸ್ಸಿತ್ತು ಒಂದು ಮ್ಯೂಸಿಕಲ್ ನೈಟ್ ಮಾಡಬೇಕು ಹೇಳಿ, ದೇವರ ದಯದಿಂದ ಅದೊಂದು ನೆರವೇರಿತು.
ಹಾಂ ಹಾಂ
And that time we have honoured Jayant Kaikini ಮತ್ತು V Manohar, great music director, Suresh Mangaluru ಅಂತ, ಮತ್ತು ಅಮೀರ್ ಜಾನ್ ಅಂತ ಅವರಿಗೆ, ಮತ್ತು ನಮ್ಮ ಮುಲ್ಕಿ ರವೀಂದ್ರ ಪ್ರಭು ಅಂತ ಒಬ್ಬರು ಹಾಡುಗಾರರು, ಅವರಿಗೆಲ್ಲ ನಾನು ನಾನು ಹಾನರ್ ಮಾಡಿದ್ದೇನೆ.
ಅದು ಸರಿ. ಹ್ಞೂ ಹ್ಞೂ ಹಾಂ ಆಗ
Not only we have done a musical night, we have honoured them. ಮತ್ತು ನಮಗೆಲ್ಲ ಆಗ ಸ್ಪಾನ್ಸರ್ಶಿಪ್ ಎಲ್ಲ ಕೊಟ್ಟು ಅದರದರಲ್ಲಿ ಅಮೌಂಟಲ್ಲಿ we have given good amount to Chetana school.
ಓಹೋ,
ಸಂಗೀತ ರೂಪದಲ್ಲಿ ಕೂಡ ನಾವು ಒಂದು ಸರ್ವಿಸ್ ಪ್ರಾಜೆಕ್ಟ್ ಕೂಡ ಮಾಡಿದ್ದೆವು.
ಸರಿ. ಅದರ ಜೊತೆ ನೀವೊಂದು ಸಂಗೀತದ ಒಂದು ಕ್ಲಬ್ಬನ್ನು ಕೂಡ ಪ್ರಾರಂಭ ಮಾಡಿದ್ದೀರಿ ನೀವು
ನಮ್ಮ ಸ್ನೇಹಿತರೆಲ್ಲ ಕೂಡಿ ಹಿಂದೆ ಒಂದು ಮಂಗಳ ಮ್ಯೂಸಿಕ್ ಕ್ಲಬ್ ಅಂತ ಮಾಡಿದ್ರು ಸರ್. ಅದು ಅದರಲ್ಲಿ ನಾನು ಕೂಡ ಒಂದು ಮೆಂಬರ್ ಮೆಂಬರ್ ಆಗಿ ಅದು ತಿಂಗಳಿಗೆ ಒಂದು ಎರಡು ಕಾರ್ಯಕ್ರಮ ಆಗ್ತದೆ.
ಹಾಂ ಹಾಂ ಮೆಂಬರಾಗಿ. ಅದು ಯಾವ ಥರದ ಕ್ಲಬ್ ಅದು?
ಅದು ಖಾಲಿ ನಮಗೆ ಕರೋಕೆ ಸಿಂಗಿಂಗ್ ಅಂತ, ಮ್ಯೂಸಿಕಲ್ ಇಂಟ್ರೆಸ್ಟ್ ಇದ್ದವರು ಅಲ್ಲಿ ಬಂದು ಹಾಡ್ಬೋದು. You have to become member. ಆದಮೇಲೆ ಮತ್ತೆ ತಿಂಗಳಿಗೆ ಎರಡು ಮೀಟಿಂಗ್ ಇರ್ತದೆ, ಒಂದು ಸ್ಟ್ಯಾಗ್, ಒಂದು ಮೇಲ್ಸ್ ಮಾತ್ರ ಹಾಡಲಿಕ್ಕೆ, ಇನ್ನೊಂದು ಫ್ಯಾಮಿಲಿ ಮೀಟಿಂಗ್ ಅಂತ. ಅದೇ ಅವರ ಮಿಸ್ಸಸ್, ತಂಗಿ, ಅಣ್ಣ ಯಾರು ಬೇಕಾದರೆ ಬರ್ಬೋದು ಫ್ಯಾಮಿಲಿ ಮೀಟಿಂಗಿಗೆ.
ಇದು ಕ್ಲಬ್ ಮಾಡಿದ್ದರ ಉದ್ದೇಶ ಏನು ಅಂತ ಹೇಳಿ?
ಉದ್ದೇಶದ ಹಾಡುವವರಿಗೆ ಎಲ್ಲರಿಗೂ ಮನಸ್ಸು ಉಂಟು ಹಾಡಬೇಕಂತ. ಹಾಗಾದರೆ ಅವರಿಗೆ ಪ್ಲ್ಯಾಟ್ಫಾರ್ಮ್ ಇಲ್ಲ, ಅವಕಾಶ ಇಲ್ಲ, ಇಲ್ಲದ್ರೆ ಅವರಿಗೆ ಇದಿಲ್ಲ.
ಹಾಂ
ಒಂದು ಮ್ಯೂಸಿಕ್ ಅರೇಂಜ್ಮೆಂಟ್ ಮಾಡಿ, ಈಗ ಮ್ಯೂಸಿಕ್ ಹೇಳಿದ ಕೂಡಲೇ ಅದಕ್ಕೆ ಬೇಕಾದ ವ್ಯವಸ್ಥೆ ಬೇಕು. ಲೈವ್ ಮ್ಯೂಸಿಕ್ ಹೇಳಿದ ಕೂಡಲೇ ಅದಕ್ಕೆ ಗಿಟಾರಿಸ್ಟ್ ಬೇಕು, ಕಾಂಗೋ ವಾದಿಸರು ಬೇಕು, ತಬ್ಲಾ ಬೇಕು, ಇದು ಬೇಕು. ಕರೋಕೆಯಲ್ಲಿ ಮ್ಯೂಸಿಕ್ ಟ್ರ್ಯಾಕಲ್ಲೇ ಬರ್ತದೆ. ನೀವು ಹಾಡು ಪ್ರಾಕ್ಟೀಸ್ ಮಾಡಿದರೆ ನೀವು ಆಟೋಮೆಟಿಕ್ ಒಬ್ಬರೇ ಹೋಗಿ ಎಲ್ಲಿ ಬೇಕಾದ್ರೆ ಹಾಡ್ಬೋದು.
ನಿಮಗೆ ಮ್ಯೂಸಿಷಿಯನ್ಸ್ ಯಾರು ಬೇಕೆಂದಿಲ್ಲ, ಅವರಿಗೆ ಒಂದು ಕನೆಕ್ಷನ್ ಕೊಡ್ತಾರೆ ನಿಮ್ಮ ಇದಕ್ಕೆ, ಅದರಲ್ಲಿ ಲಿರಿಕ್ಸ್ ಬರ್ತದೆ, ಒಬ್ಬರು ಹೋಗಿ ನೀವು ಹಾಡ್ಕೊಂಡು ಬರ್ಬೋದು.
ಹ್ಞೂ ಹಾಂ ಸರಿ.
ಅದು ಉದಯೋನ್ಮುಖ ಕಲಾವಿದರಿಗೆ ಒಂದು ಅವಕಾಶ, ಪ್ಲ್ಯಾಟ್ಫಾರ್ಮ್ ಕೊಟ್ಟ ಹಾಗೆ. ತುಂಬ ಜನ ಬರ್ತಾರೆ, ಸೀನಿಯರ್ಸ್ ಬರ್ತಾರೆ, ಜೂನಿಯರ್ಸ್ ಬರ್ತಾರೆ, ಒಂದು ಅವಕಾಶ ಅವರಿಗೆ, ಒಂದು ಪ್ರಾಕ್ಟೀಸ್ ಮಾಡಿದ ಹಾಗೆ.
ಹಾಂ ಹಾಂ ಸರಿ. ಅಲ್ಲೇನಾದರೂ ಟ್ರೈನಿಂಗ್ ಇಂಥದ್ದೇನಾದರೂ ಕೊಡ್
ಟ್ರೈನಿಂಗ್ ಅಂತ ಇಲ್ಲ ಸರ್, ನೀವು ತಪ್ಪು ಆಗಿದ್ದು ಕೂಡ ಯಾರು ಮಾತಾಡೋದಿಲ್ಲ. ಅಲ್ಲಿ ಬೇರೆ ಕಡೆ ಸ್ಪರ್ಧೆಯಲ್ಲಿ ಹೋದರೆ ನೀವು ವಿದೌಟ್ ಟ್ರೈನಿಂಗ್ ಅಂತ ಏನಿಲ್ಲ, ನಿಮಗೆ ಹೇಳ್ತೇವೆ ಹೇಗಾಗಿದೆ ಹೇಳಿದ ಒಳ್ಳೆಯದಾಗಿದೆ, ಅದಕ್ಕೆಲ್ಲ ಇಂಪ್ರೂವ್ ಮಾಡ್ಬೋದು ಹೇಳಿ ಸೀನಿಯರ್ಸ್ ಇದೆ ಹೇಳ್ತಾರೆ. ಸೊ ಹಾಡ್ತಾ ಹಾಡ್ತಾ ಪ್ರಾಕ್ಟೀಸ್ ಆಗಿ ಕೆಲವರು ಒಳ್ಳೆ ಹಾಡುಗಾರರು ಆಗಿ ಹೊರಗೆ ಬಂದಿದ್ದಾರೆ.
ಬಂದಿದ್ದಾರೆ ಹಾಂ ಅಂತ ಹೇಳಿದರೆ ಈ ಕ್ಲಬ್ಬಲ್ಲಿ ಎಷ್ಟು ಜನ ನೀವು ಸೇರಿರ್ತೀರಿ?
ಹೌದು. ನಮ್ಮ ಇಲ್ಲಿ ಸರ್ ಸಾಧಾರಣ ಒಂದು ನೂರು ಮೇಲೆ ಇದ್ದಾರೆ ಮೆಂಬರ್ಸ್.
ಹಾಂ ಹಾಂ
ಅಂದರೆ ಜಾಸ್ತಿ ಎಲ್ಲಿ ಜನ ಬಂದರೆ ಅಲ್ಲಿ ಜಾಸ್ತಿ ಹಾಡ್ಲಿಕ್ಕೆ ಬರೋ ಸಿಗುವುದಿಲ್ಲ.
ಸರಿ.
ಅಂದರೆ ಸಾಯಂಕಾಲ ಆರು ಗಂಟೆಗೆ ಶುರು ಆಗ್ತದೆ ನಮ್ಮದು.
ಹಾಂ
ಜಾಸ್ತಿ ಜನ ಬಂದರೆ ಈಗ ಸಾಧಾರಣ ನಾರ್ಮಲಿ ರೆಗ್ಯುಲರ್ ಒಂದು ಇಪ್ಪತ್ತೈದು ಮೂವತ್ತು ಜನ ಬರ್ತಾರೆ. ಆದರೂ ಕೂಡ ಅಲ್ಲಿ ಬಂದು ಅಷ್ಟು ಜನ ಬಂದರೆ ಕೂಡ ಒಂದು ಎರಡು ಒಂದು ಎರಡು ಹಾಡ್ಲಿಕ್ಕೆ ಬರ್ತದೆ.
ಹಾಂ
ಜಾಸ್ತಿ ಜನ ಬಂದರೆ ಒಂದು ರೌಂಡ್ ಮಾತ್ರ ಬರ್ತದೆ.
ಬರ್ತದೆ ಅಷ್ಟೆ.
ಹೌದು, ಯಾರು ಬೇಕಾದರೆ ಬರ್ಬೋದು. ಈಗ ನೀವು ಕೂಡ ಬೇಕಾದ್ರೆ ನಾಳೆ ನಿಮಗೆ ಸಿಂಗದ ಹಾಡು ಉಮೇದಿದ್ರೆ ನೀವು ಕೂಡ ಬಂದು ನಮ್ಮಲ್ಲಿ ಮೆಂಬರ್ ಆಗಿ ಹಾಡ್ಬೋದು, ಅದಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ.
ಹಾಂ ಸರಿ, ರಿಸ್ಟ್ರಿಕ್ಷನ್ ಇಲ್ಲ. ಇದ್ರ ಜೊತೆ ನೀವು ಸಿನಿಮಾದಲ್ಲಿ ಕೂಡ ಮಾಡಿದ್ದೀರಿ. ಈ ಸಿನಿಮಾಕ್ಕೆ ಹೋದ್ದು ಹೇಗೆ ಇದು?
ಅದು ಸರ್, ನಾನು ಬ್ಯಾಂಗ್ಳೂರಲ್ಲಿ ನನ್ನ ಮುಂಚೆ ಬಿಸ್ನೆಸ್ ಕೆಲಸಕ್ಕೆಲ್ಲ ರೆಗ್ಯುಲರ್ ಹೋಗ್ತಾ ಇದ್ದೆ ನಾನು. ಸೊ ಆ ಟೈಮಲ್ಲಿ ನಮಗೆ ನಮ್ಮ ಫ್ರೆಂಡ್ಸ್ ಒಬ್ಬರು ಫಿಲ್ಮ್ ಪ್ರೊಡ್ಯೂಸರ್ ಇದ್ದರು ಅದರಲ್ಲಿ, ಹಾಗೆ ಅವರ ಕಾಂಟ್ಯಾಕ್ಟ್ ಆಯಿತು.
ಹ್ಞೂ
ಸೊ ಅವರು ಒಂದು ಪಿಕ್ಚರ್ ಮಾಡುವಾಗ ನನಗೆ ಅವರು ಅವರ ಪಿಕ್ಚರಲ್ಲಿ ಒಂದು ರೋಲ್ ಕೊಟ್ಟರು. ಫಸ್ಟ್ ನಾನು ಮಾಡಿದ್ದು police inspector role, inspector ಹೋಗಿ ಬಾ ಮಗಳೇ ಅಂತ, ವೈ ಬಿ ನಾರಾಯಣ ಅಂತ ಅವ್ರ ಪ್ರೊಡ್ಯೂಸರು, ಮತ್ತು ಕೌಶಿಕದೊಬ್ಬರು ಡೈರೆಕ್ಟ್ರು.
Police inspector. ಯಾವ ಸಿನಿಮಾದು? ಯಾರ್ದದು?
ಮತ್ತು ನೂರೊಂದು ಬಾಗಿಲು ಅಂತ ಮಾಡಿದೆ ಅವರದ್ದು ಇನ್ನೊಂದು ಪಿಕ್ಚರ್. ಅದಕ್ಕೆ ವೇಮಗಲ್ ಜಗನ್ನಾಥರಾವ್ ಇದು ಯಾರು ಡೈರೆಕ್ಟ್ರು, ಎಂ ಕೆ ಇಂದಿರಾ ನಾವೆಲಿದ್ದು ಬೇಸ್ ಮೇಲೆ ನೂರೊಂದು ಬಾಗಿಲು ಅಂತ, ಅದರಲ್ಲಿ ನನಗೊಂದು ತಂದೆಯ ಪಾತ್ರ.
ಹಾಂ ಹಾಂ ಹಾಂ
ಮತ್ತು ಬಿಂದಾಸ್ ಅಂತ ಪುನೀತ್ ರಾಜ್ಕುಮಾರಲ್ಲಿ ಅದರಲ್ಲಿ ಒಂದು ಇನ್ಸ್ಪೆಕ್ಟರ್ ಮಾಡಿದ್ದೇನೆ ಬಿಂದಾಸಲ್ಲಿ.
ಹಾಂ ಅದು ಸರಿ. ಹಾಂ
ಮತ್ತು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರದ್ದು ಇಪ್ಪತ್ತೈದನೇ ಮೂವಿ ಬುಗುರಿ ಅಂತ, ಅದರಲ್ಲಿ ಒಂದು ಸಣ್ಣ ಮಾರ್ವಾಡಿ ರೋಲು.
ಹಾಂ ಹಾಂ ಹಾಂ
ಮತ್ತು ನಮ್ಮದು ಚೌಕ ದ್ವಾರಕೀಶ್ನವ್ರದ್ದು, ಅದರಲ್ಲಿ ಕೂಡ ಒಂದು ನಾವು ವಿಜಯ ರಾಘವೇಂದ್ರ ಫಾದರ್ ರೋಲು.
ಹ್ಞೂ ಹಾಂ ಸರಿ.
ಮತ್ತು ತುಳು ಪಿಕ್ಚರಲ್ಲಿ ಕೂಡ ಮಾಡಿದ್ದೇನೆ.
ತುಳುವಿನಲ್ಲಿ?
ತುಳು ಪಿಕ್ಚರಲ್ಲಿ ನಮ್ಮ ಚಾಲಿ ಪೊಲೀಲು, ಮತ್ತು ಅಮ್ಮೇರ್ ಪೊಲೀಸು, ಅಪ್ಪೆ ಟೀಚರ್, ಕುಶಲ್ದ ಜವಾನಿಯರ್, ಹಾಗೆ ಒಂದು ಐದಾರು ತುಳು ಪಿಕ್ಚರಲ್ಲಿ ಮಾಡಿದ್ದೇನೆ.
ಹಾಂ ಹಾಂ
ಮತ್ತು ನಮ್ಮ ಮಾತೃಭಾಷೆ ಕೊಂಕಣಿಯಲ್ಲಿ ಕೂಡ ಮಾಡಿದ್ದೇನೆ.
ಓಹೋ, ಕೊಂಕಣಿಯಲ್ಲಿ ಯಾವುದು?
ಕೊಂಕಣಿಯಲ್ಲಿ ನಮ್ಮದು ಚಿನ್ನ ಕಾಸರಗೋಡು ಅವರದ್ದು ಉಜ್ವಾಡ ಅಂತ ಇತ್ತು, ಮತ್ತು ರಮೇಶ್ ಕಾಮತ್ ಅವ್ರದ್ದು ಅಪ್ಸರಧಾರ, ಮತ್ತು ಕರೋಪಾಡಿ ಅಕ್ಷಯ್ ನಾಯಕ್ ಅಂತ ಅವರದ್ದು ಅಂತು ಒಂದು ಸಿನಿಮಾ ತೆಗೆದರು.
ಹಾಂ ಹಾಂ ಹ್ಞೂ
ಅದ್ರ ಮೊನ್ನೆ ಈಗ ಇನ್ನೊಂದು ಸಿನಿಮಾ ತೆಗಿತಾ ಇದ್ದಾರೆ ಈಗ ಅವರು, ಜವಾಣ ಹೇಳಿ.
ಹ್ಞೂ ಹ್ಞೂ
ಜವಾಣ ಹೇಳಿದರೆ ನಮ್ಮದು ಊಟ, ಅದರದ್ದು ಕಾಮಿಡಿ ಮೂವಿ ಈಗ ತೆಗಿತಾ ಇದ್ದಾರೆ. ಅದರ ಶೂಟಿಂಗ್ ಕೂಡ ನಾನು ಹಿಂದೆ ಹಿಂದಿನ ವಾರದಲ್ಲಿ ಮುಗಿಸ್ಕೊಂಡು ಬಂದಿದ್ದೆ.
ಹೋಗಿದ್ದೀರಿ.
ನಂದು ಕೂಡ ಒಂದು ಮೂರು ದಿವಸ ಶೂಟಿಂಗ್ ಇತ್ತಲ್ಲಿ ಬಂಟ್ವಾಳದಲ್ಲಿ.
ಹಾಂ
ಸೊ ಈಗ ಅದು ನೆಕ್ಸ್ಟ್ ಡಿಸೆಂಬರಲ್ಲಿ ಪಿಕ್ಚರ್ ಬರ್ತಾ ಇದೆ.
ಹಾಂ ಸರಿ.
ಅದೇ ರೀತಿ ಕನ್ನಡ ಪಿಕ್ಚರ್ ಕೂಡ ಒಂದು ಲಾಸ್ಟ್ ವೀಕ್ ನನಗೆ ಒಂದು ಶೂಟಿಂಗ್ ಕರೆದಿದ್ರು, ಇಲ್ಲೇ ಮಂಗಳೂರು ಬೆಂದೂರಲ್ಲಿ ಶೂಟಿಂಗ್ ಆಗಿತ್ತು, ಎಕ್ಸ್ ಆ್ಯಂಡ್ ವೈ ಅಂತ ಒಂದು ಹೊಸ ಸತ್ಯಪ್ರಕಾಶ್ ಅಂತ ನಿರ್ದೇಶಕರು.
ಹ್ಞೂ ಹಾಂ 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 ಹಾಂ
ಸೊ ಅವರ ಪಿಕ್ಚರಲ್ಲಿ ಕೂಡ ಒಂದು ಫಾದರಲ್ಲಿ ಮಾಡ್ತಾ ಇದ್ದೇನೆ.
ಅದು ಸರಿ. ಈಗ ಈ ಸಿನಿಮಾ ಫೀಲ್ಡಿಗೆ ಹೋಗುವಾಗ ನಿಮಗೆ ಈಗ ಮೊದಲನೇದಾಗಿ ಒಂದು ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದೀರಂತೆ, ಆ ಫಸ್ಟಿಗೆ ಮಾಡುವಾಗ ನಿಮಗೆ ಹೇಗೆ ಅನ್ನಿಸ್ತದೆ?
ನಾವು ನಮ್ಮ ಸ್ಕೂಲ್ ಡೇಸಿಂದ we used to do drama, old ಬಾಯ್ಸಲ್ಲಿ ಎಲ್ಲ ಇರುವಾಗ ನಾನು ಮತ್ತು ನಾನು ಡ್ರಾಮಾದಲ್ಲಿ ನಾನು ಫಸ್ಟ್ ತಗೊಂಡು ನಾನು ಲೇಡಿ ಕ್ಯಾರೆಕ್ಟ್ರ್.
ಹ್ಞೂ. ಓಹೋ.
ಹೌದು, ಆವಾಗ ನೈನ್ಟೀನ್ ಏಯ್ಟಿಯಲ್ಲಿ ಲೇಡಿ ಕ್ಯಾರೆಕ್ಟರ್ ನಾನು ಫಸ್ಟ್ ತಗೊಂಡು ಆವಾಗ ನಮಗೊಂದು ಒಂದು ಹುಚ್ಚು, ಡ್ರಾಮಾ ಮಾಡಬೇಕು, ನಟನೆ ಮಾಡಬೇಕು ಹೇಳಿ.
ಹಾಂ. ಹಾಂ.
ಆ ಟೈಮಲ್ಲಿ ನಾನು ನನ್ನ ತಾಯಿದು ನಿಜವಾದ ಬಂಗಾರ ಹಾಕಿದ್ದೇನೆ. ಅದರ ಮೇಲೆ ಅದೇ ರೀತಿ ಕಂಟಿನ್ಯೂ ಮಾಡಿದೆ ಸರ್. ನಮ್ಮ ಓಲ್ಡ್ ಬಾಯ್ಸಲ್ಲಿ ತುಂಬ ಡ್ರಾಮಾ ಮಾಡಿದ್ದೆ ನಾನು, ಕೊಂಕಣಿಯಲ್ಲಿ ಮಾಡಿದ್ದು, ಮತ್ತು ಲಯನ್ಸಲ್ಲಿ ಜೆಸಿದೆಲ್ಲ ಬೇರೆ ಬೇರೆ ಸ್ಕಿಟ್ ಕನ್ನಡದಲ್ಲಿ ಇದೆಲ್ಲ ಮಾಡಿದ್ದೇನೆ.
ಹ್ಞೂ.
ಸೊ ಅದು ಬ್ಯಾಕ್ಗ್ರೌಂಡ್ ಇತ್ತು. ಮತ್ತು ನೀವು ಫಿಲ್ಮ್ ಹೇಳಿದಾಗೆ ಅದು ಇಂಡಸ್ಟ್ರಿನೇ ಬೇರೆ.
ಹ್ಞೂ.
ಇಲ್ಲಿ ನಾವು ಹೇಗೆ ಬೇಕು ಸ್ಟೇಜಲ್ಲಿ ನಡಿಬೋದು, ಅದಕ್ಕೆ ಪುನಃ ರೀಟೇಕ್ ಟೇಕ್ ಪುನಃ ಏನಿಲ್ಲ.
ಹ್ಞೂ. ಹೌದು.
ಅಲ್ಲಿ ಅದು ಸ್ವಲ್ಪ ನಮಗೆ ಮಿಸ್ಟೇಕ್ ಆದರೆ ಪುನಃ ಮಾಡಿಸ್ತಾರೆ, ಸರಿಯಾಗುವವರು ಮಾಡಿಸ್ತಾರೆ.
ಹಾಂ.
ಅಂದರೆ ನಿರ್ದೇಶಕರಿಗೆ ಹೇಗೆ ಬೇಕು ನಾವು ಮಾಡಿದ ಕೆಲಸ ಆ ರೀತಿ ಹೇಳ್ತಾರೆ.
ಹ್ಞೂ.
ಮತ್ತು ಕೆಲವದ್ರಲ್ಲಿ ಈಗ ಸ್ಟ್ರಿಕ್ಟ್ ಹೇಳಿ ಉಂಟು, ಇಲ್ಲೇ ನೋಡಿ ಮಾತಾಡಬೇಕು, ನಾವು ನಿಮಗೆ ನಾವು ನಿಮ್ಮ ಹತ್ರ ಮಾತಾಡುವಾಗ ನಿಮ್ಮನ್ನೇ ನೋಡಿ ಮಾತಾಡಬೇಕಂತಿಲ್ಲ, ಅವರು ಇಲ್ಲಿಯೇ ತೋರಿಸ್ತಾರೆ ಕೈ, ಅವರು ತೆಗಿತಾರೆ, ನಾವು ಕ್ಯಾಮರಾ ನೋಡಿ ಮಾತಾಡಬೇಕಂತಿಲ್ಲ.
ಹ್ಞೂ. ಹ್ಞೂ. ಹಾಂ. ಹಾಂ ಹಾಂ.
ಮತ್ತೊಂದು ಸಾಯುವ ಎಕ್ಸ್ಪೀರಿಯನ್ಸ್ ಕೂಡ ಇದ್ದಂಗೆ ಒಂದು ಇನ್ಸ್ಪೆಕ್ಟರ್ ಇದು ಬಿಂದಾಸಲ್ಲಿ ನಾನು ಸಾಯ್ತೇನೆ ಈಗ.
ಓಹೋ.
ನಮ್ಮ ಫೇಮಸ್ ವಿಲನ್ ಶಿವಾಜಿದು ನಮ್ಮ ಸುಮನ್ ಅಂತ ಇಲ್ಲಿ ಮಂಗಳೂರಿನವರೇ ಅವರು, ಅವರು ನನಗೆ ವಿಲನ್ ಆಗಿದ್ರಲ್ಲಿ ಅದಕ್ಕೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಒಂದು.
ಹಾಂ. ಓಹೋ. ಈಗ ಈ ಕನ್ನಡದಲ್ಲಿ ಮಾಡಿದಿರಿ, ತುಳುವಿನಲ್ಲಿ ಮಾಡಿದಿರಿ, ಕೊಂಕಣಿಯಲ್ಲಿ ಮಾಡಿದಿರಿ, ಏನಾದರೂ ವ್ಯತ್ಯಾಸಗಳು ಕಾಣ್ತವ?
ವ್ಯತ್ಯಾಸ ಅಂತ ಏನಿಲ್ಲ sir. Picture language is not ಇದು ಲ್ಯಾಂಗ್ವೇಜ್.
ಹ್ಞೂ.
ಮತ್ತು ಕೆಲವು ಲ್ಯಾಂಗ್ವೇಜ್ ಮಾಡಿ ಕೆಲವರು ಡಬ್ಬು ಮಾಡ್ತಾರೆ.
ಹೌದು.
ಈಗ ಕನ್ನಡದಲ್ಲಿ ನಾನು ಮಾಡಿದ್ದಕ್ಕೆ ನನಗೆ ಅವರು ಡಬ್ಬು ಮಾಡಿದ್ದಾರೆ, ನಾನು ಮಾಡಿದ ರೋಲನ್ನು ಡಬ್ಬು ಮಾಡಿದ್ದಾರೆ.
ಹ್ಞೂ.
ಒಂದು ಎರಡು ಪಿಕ್ಚರಿಗೆ ಎರಡು ಮೂರು ಪಿಕ್ಚರಿಗೆ ನಾನು ಕರೆದಿದ್ದಾರೆ, ಎರಡು ಪಿಕ್ಚರ್ ಅವರೇ ಮಾಡಿದ್ದಾರೆ. Small role, it's not a major role. ಅದಕ್ಕೆ ಬಂದು ನಮಗೆ ಇಲ್ಲಿಂದ ಕರೆಸಿ ಎಲ್ಲ ಅವರಿಗೆ ಮಾಡಿದ್ದಾರೆ.
ಹೌದು.
ಕೆಲವು ಪಿಕ್ಚರಿಗೆ ನಾವೇ ಡಬ್ ಮಾಡಬೇಕಾಗ್ತದೆ.
ಹ್ಞೂ.
ಈಗ ಕೊಂಕಣಿ ಮೂವಿಗೆ ನಾವು ಡಬ್ ಮಾಡಿದ್ದೇವೆ, ಕನ್ನಡದಲ್ಲಿ ಎರಡು ಮೂರು ಪಿಕ್ಚರಿಗೆ ನಾನು ಡಬ್ ಮಾಡಿದ್ದೆ. ಬಾಕಿದೆಲ್ಲ ಅವರೇ ಅಲ್ಲಿ ಬೆಂಗಳೂರು ಡಬ್ಬಿಂಗ್ ಆರ್ಟಿಸ್ಟ್ ಅಂತ ಬೇರೆ ಒಂದು ಇರ್ತಾರೆ, ಅವ್ರ ಕೈಯಲ್ಲಿ ಮಾಡಿಸ್ತಾರೆ ಅವರು.
ಹ್ಞೂ. ಹಾಂ ಸರಿ.
ನಮ್ಮದೇ ವಾಯ್ಸ್ ಬೇಕು ಹೇಳಿದರೆ ನಮಗೆ ಕರೀತಾರೆ. ಈಗ ಚೌಕದಲ್ಲಿ ನನ್ನನ್ನು ಕರೆಸಿ ಮಾಡಿದ್ದಾರೆ.
ಹ್ಞೂ.
ಮತ್ತು ಇನ್ನೊಂದು ಸಣ್ಣ ಸಣ್ಣ ಡೈಲಾಗ್ ಇದ್ದರೆ ಅವರಲ್ಲಿ ಮಾಡಿಸ್ತಾರೆ.
ಹ್ಞೂ ಹ್ಞೂ.
ಈ ಕೊಂಕಣಿ ಪಿಕ್ಚರಲ್ಲೆಲ್ಲ ನಮ್ಮದೇ ವಾಯ್ಸ್, ತುಳುವಲ್ಲಿ ಕೂಡ ನಮ್ಮದೇ ವಾಯ್ಸ್.
ಹ್ಞೂ.
ಒಂದು ಡಾಕ್ಟರ್ ರೋಲ್ ಮಾಡಿದ್ದೇನೆ, ಒಂದು ಪಂಚಾಯಿತಿಯಲ್ಲಿ ಕೂತ್ಕೊಳ್ಳೋ ಕಟ್ಟೆ ರೋಲು, ಒಂದು ತಂದೆಯ ರೋಲು, ಒಂದು ಕ್ಯಾಂಟೀನ್ ಓನರ್, ಹಾಗೆ ಬೇರೆ ಬೇರೆ ಪಾತ್ರದಲ್ಲಿ ಮಾಡಿದ ಅನುಭವ ಉಂಟು.
ಹಾಂ, ಹೀಗೆ ಉಂಟು. ಹಾಂ, ಹಾಗೆ ಸಿನಿಮಾ ಫೀಲ್ಡಲ್ಲಿ ನೀವು ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು
ಇಪ್ಪತ್ತರ ಆಗ್ಬೋದು ಸರ್, ಒಂದು ಎರಡು ಡಿಜಿಟ್ ದಾಟಿದೆ.
ದಾಟಿದೆ. ಹಾಂ ಸರಿ
ಮೂರು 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 ಭಾಷೆ ಸೇರಿ, ಕನ್ನಡ, ತುಳು ಮತ್ತು ಕೊಂಕಣಿ.
ಸರಿ ಅದು ಹಾಂ ಸರಿ. ಸಿನಿಮಾದಲ್ಲಿ ವಿಶೇಷವಾಗಿ ನಿಮ್ಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಆದ್ದು ಅಂತೇಳಿ?
ಎಕ್ಸ್ಪೀರಿಯನ್ಸ್ ಅಂತ ಅಂಥದ್ದಂತ ಏನಿಲ್ಲ ಸರ್. ಎಕ್ಸ್ಪೀರಿಯನ್ಸ್ ಅಂದರೆ just I am doing my duty.
ಈಗ ಸಿನಿಮಾದ ಜೊತೆ ಈ ಬಿಸ್ನೆಸ್ಸನ್ನು ಹೊಂದಾಣಿಕೆ ನಿಮಗೆ ಅಡ್ಜಸ್ಟ್ ಮಾಡಲಿಕ್ಕೆ ಆಗ್ತದೆ?
ಇಲ್ಲ ಸರ್, ನನಗೆ ಆ ಟೈಮಲ್ಲಿ ನನಗೆ when I was Young, ನನಗೆ ಆ ಟೈಮಲ್ಲಿ ಫಿಲ್ಮಿಗೆ ಆಫರ್ ಇತ್ತು, ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ.
ಹಾಂ.
ಆವಾಗ ನೀವು ಹೇಳಿದಾಗೆ ಬಿಸ್ನೆಸ್ ಪೀಕಲ್ಲಿತ್ತು.
ಹ್ಞೂ.
ಸೊ ನಾನು ಬಿಸ್ನೆಸ್ ಬಿಟ್ಟು ಅವ್ರು ಕರೆಯೋ ಡೇಟ್ಸಿಗೆ ಎಲ್ಲ ಹೋಗ್ಲಿಕ್ಕೆ ಆಗಲಿಲ್ಲ.
ಹ್ಞೂ.
ನನಗೆ ಉಮೇದಿರುವಾಗ ಆ ಟೈಮಲ್ಲಿ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ ಅವಕಾಶ.
ಓ ಆಮೇಲೆ ಬಿ ನೀವು
ಆಮೇಲೆ ಬಿಸ್ನೆಸ್ನಲ್ಲಿ ಸ್ವಲ್ಪ ಏಜ್ ಆಗ್ತಾ ಹೋಗುವಾಗ ಆಫರ್ ಮಾಡಿ ಬಂತು. ಆವಾಗ ಸ್ವಲ್ಪ ಫ್ರೀ ಮಾಡಿ ಹೋಗಿ ಶುರು ಮಾಡಿ.
ಹೋಗಿ ಬಂದ್ರಿ
ಇತ್ತೀಚೆಗೆ ಒಂದು ಹದಿನೈದು ಇಪ್ಪತ್ತು ವರ್ಷ ಕೆಳಗೆ ನಾನು ಸ್ಟಾರ್ಟ್ ಮಾಡಿದ್ದು.
ಸಿನಿಮಾಕ್ಕೆ.
ಹೌದೌದು, ಸಿನಿಮಾಕ್ಕೆ. ಅದರ ಮೊದಲೇ ಆಫರ್ ಇತ್ತು ನನಗೆ, ಆ ಟೈಮಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ.
ಹಾಂ, ಆದರೂ ಕೂಡ ಆ ನಂತರ ನಿಮ್ಗೆ ಬರುವ ಅವಕಾಶ ಆಯಿತು.
ಹೌದೌದು, ಬರೋಕ್ಕಾಶ ಆಗುತ್ತೆ. ಮತ್ತು ಕೆಲವರೀಗ ಕರೆದ್ರು, ಕೆಲವು ಪರಿಚಯದವರು ಕರೆದು ಫೋನ್ ಮಾಡಿದರು. ಒಮ್ಮೆ ವಿಜಯ್ ಕುಮಾರ್ ಕೊಡೇರ್ ಬೈಲವರು ಕರೆದ್ರು, ಒಮ್ಮೆ ನಮಗೆ ಪ್ರಕಾಶ್ ಪಾಂಡೇಶ್ವರ್ ಅವರೊಂದು ಪಿಕ್ಚರ್ ಇದ್ದು ಅದು ಅವರದ್ದು ಫಾದರ್ ರೋಲಿಗೆ.
ಹಾಂ ಸರಿ,
ಹಾಗೆ ಬೇರೆ ಬೇರೆ ಕಡೆಗೆ ಎರಡು ಬೆಂಗಳೂರಿಗೆ ಕಂಠೀರವ ಸ್ಟುಡಿಯೋದಲ್ಲಿ ಕರೆದಿದ್ದಾರೆ.
ಹಾಂ ಸರಿ,
ಅಲ್ಲಿ ಕೆಲವು ಅಲ್ಲಿ ಸೆಟ್ ಮಾಡಿದ್ದಾರೆ ಸರ್, ಕೋರ್ಟ್ ಸೀನ್ ಮತ್ತು ಸ್ಟೇಷನ್ ಸೀನ್ ಎಲ್ಲ ಬೆಂಗಳೂರು ಹೋಗಿ ಬಂದಿದ್ದೇನೆ. ಆವಾಗೆಲ್ಲ ಬೆಂಗಳೂರು ಹೋಗಿ ಬಂದು ಎಲ್ಲ ವ್ಯವಸ್ಥೆ ಅವರು ಮಾಡ್ತಿದ್ರು ನಮಗೆ, ಯಾರು ಕರೆದಿದ್ದಾರೆ.
ಅವರು
ಹೌದು, ಅಕಾಮಿಡೇಷನ್ ಸ್ಟೇ ಎಲ್ಲ ಮಾಡಿ. It is a good ಎಂತ ನಮಗೆ ಎಕ್ಸ್ಪೀರಿಯನ್ಸ್.
Experience. ಹಾಂ ಸರಿ. ಈಗ ಮೂವತ್ತೇಳು ವರ್ಷ ನೀವು ನಿಮ್ಮ ಬಿಸ್ನೆಸ್ನಲ್ಲಿ ಇದ್ರಿ.
ಹೌದು ಸರ್, ಕರೆಕ್ಟ್.
ಆಮೇಲೆ ಬಿಸ್ನೆಸ್ನವನಿಗೆ ರಿಟೈರ್ ಅಂತ ಇಲ್ಲ.
ಇಲ್ಲ ಇಲ್ಲ ಕರೆಕ್ಟ್, ಬಿಸ್ನೆಸ್ ರಿಟೈರ್ಡ್ ಅಂತಿಲ್ಲ. ಆದರೆ ನನಗೆ ಮತ್ತೆ ನೆನೆಸಿದ್ದೆ ನಾನು, ಇನ್ನೂ ಬಿಸ್ನೆಸ್ ಮಾಡಿದರೆ ಸರ್ ಎಲ್ಲ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಇದೆಲ್ಲ ಹೋಗುವಾಗ ಮತ್ತು ನಾನು ಒಬ್ಬನೇ ಓಡಾಡಬೇಕಿತ್ತು.
ಹ್ಞೂ ಹ್ಞೂ
ಸ್ಟಾಫ್ ಎಲ್ಲ ಇದ್ದರು, ಆದರೂ ಕೂಡ ಮತ್ತೆ ನನ್ನ ಮಗನಿಗೆ ಇಂಟ್ರೆಸ್ಟ್ ಇಲ್ಲ ಬಿಸ್ನೆಸ್ಸಲ್ಲಿ, ಈಸ್ ಅವರ ಬೇರೆ ಕೆಲಸದಲ್ಲಿದ್ದಾನೆ ಅವನು.
ಹ್ಞೂ
ಸೊ ಹಾಗೆ ನಾನು ಮತ್ತೆ ಬೆಳೆಸಿದೆ, ಇನ್ನೊಬ್ಬನೇ ಎಷ್ಟು ಓಡಾಡೋದು. ಮಗಳಿಗೆ ಮದುವೆಯಾಗಿ ಸೆಟ್ಲಾಗಿದೆ, ಮಗನು ಕೂಡ ಎಜುಕೇಷನಲ್ಲಿ ಅವನು ಕೂಡ ಕೆಲಸದಿದ್ದಾನೆ, ಇನ್ನು ಸಾಕು ಅಂತ ನಮಗೆ ಸರಿಯಾದ ಟೈಮಿಗೆ ಒಬ್ಬರು ಬಂದರು ನಮ್ಮ ಸ್ನೇಹಿತರು.
ಹ್ಞೂ
ಅವ್ರು ಹೇಳಿದ್ರು, ನೀವು ಕೊಡೋದಾದರೆ ನಾನು ಅದೇ ಹೆಸರಲ್ಲಿ ನಡೆಸ್ಕೊಂಡು ನಡೆಸ್ಕೊಂಡು ಹೋಗ್ತೇನೆ ಹೇಳಿ.
ಕಂಟಿನ್ಯೂ
ಆ ಟೈಮಲ್ಲಿ ಅದು ನನಗೆ ಆಯಿತು.
ಆಯಿತು,
ಅದನ್ನು ಅದೇ ಹೆಸರಲ್ಲಿ ಈಗ ಕೂಡ ಅವ್ರು ರನ್ ಮಾಡ್ತಾ ಇದ್ದಾರೆ, ಕರ್ನಾಟಕ ಲ್ಯಾಬೋರೇಟರಿ ಇಕ್ವಿಪ್ಮೆಂಟ್ ಸಪ್ಲೈಸ್ ಅಂತ ಹಂಪನಕಟ್ಟೆಯಲ್ಲಿ ಶಾಪ್ ಇದೆ, ಒಬ್ಬರು ಆಚಾರ್ಯ ಅಂತ.
ಮಾಡ್ತಾ ಇದ್ದೆ. ಹಾಂ ಸರಿ.
ಸೊ
ಈಗ ನೀವು ರಿಟೈರ್ ಆದಮೇಲೆ ರಿಟೈರಯಾ?
ರಿಟೈರ್ಡ್ ಆದಮೇಲೆ ನನಗೆ ಒಬ್ಬರು ಸ್ನೇಹಿತರಿದ್ದರು ನಮ್ಮದು ಇನ್ಶೂರೆನ್ಸ್ ಇದರಲ್ಲಿ ಕೋಟಕ್ ಮಹೀಂದ್ರ ಅಂತ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಕರೆದ್ರು, ನೀನು ಸುಮ್ಮನೆ ಯಾಕೆ ನೀನು ರಿಟೈರ್ಡ್ ಕೂತ್ಕೊಳ್ತೀಯ, ನಿನಗೆ ಈಗ ಇಷ್ಟು ವರ್ಷದ ಬಿಸ್ನೆಸ್ ಎಕ್ಸ್ಪೀರಿಯನ್ಸ್ ಎಲ್ಲ ಇದೆಯಲ್ಲ, ಹೇಗೂ ಮಾತಾಡಲಿಕ್ಕೆ ಬರ್ತದೆ ನಿನಗೆ, ಸೊ ನಮ್ಮದ್ರಲ್ಲಿ ಮಾತೇ ಬಂಡವಾಳ, ಸೊ ನೀನು ಒಂದು ಯಾಕೆ ಸೇರಬಾರ್ದು ಅಂತ ಹೇಳಿದರು.
ಹಾಂ ಹ್ಞೂ
ಹೋಗಿ ಅಲ್ಲಿ ಒಂದು ಸಣ್ಣ ಟೆಸ್ಟ್ ಉಂಟು ಅವ್ರದ್ದು, ಅದು ಟೆಸ್ಟ್ ಮಾಡಿ ಪರೀಕ್ಷೆಯಲ್ಲಿ ಎಕ್ಸಾಮ್ ಬರೆದು ಜಸ್ಟ್ ಪಾಸಾಗಿ ಒಂದು ನನ್ನನ್ನು ಅಡ್ವೈಸರ್ ಮಾಡಿ ಬಿಟ್ಟಿದ್ದಾರೆ ಅದರಲ್ಲಿ.
ಹ್ಞೂ ಅದು ಸರಿ,
So that is the experience. ಮತ್ತು ಮಣಿಪಾಲ್ ಸಿಗ್ನಾ ಅಂತ ಹೆಲ್ತ್ ಇನ್ಶೂರೆನ್ಸ್ ಕೂಡ ಅವರು ಕರೆದ್ರು ನನಗೆ, ಅದಕ್ಕೆ ಲೈಸೆನ್ಸ್ ಸೇಮ್ ಅದರಲ್ಲಿ ಇದ್ರಲ್ಲ, ಇದಕ್ಕೆ ಸೇಮ್ ನಡೀತದೆ, ನೀವು ನಮ್ಮಲ್ಲಿ ಕೂಡ ಮಾಡಿ ನಿಮ್ಮ ಕಾಂಟ್ಯಾಕ್ಟ್ ಹೇಳಿ. ಸೊ ನಮ್ಮ ನಮ್ಮ ಕಾಂಟ್ಯಾಕ್ಟಲ್ಲಿ ಎಷ್ಟು ಉಂಟು ಸ್ನೇಹಿತರು ರಿಲೇಷನ್ಸ್ ಅಷ್ಟಕ್ಕೆ ನಂದು ಈಗ ಸುಮ್ಮನೆ ಮಾಡ್ತಾ ಇದ್ದೇನೆ ಈಗ ರಿಟೈರ್ಡ್ ಆದರೆ.
ಮಾಡ್ತಾ ಇದ್ದೀರಿ. ಈಗ ಇದೊಂಥರ ಬೇರೆ ಬಿಸ್ನೆಸ್ ಇದು, ಮತ್ತು ನಿಮ್ಮ ಮೊದಲಿನ ಬಿಸ್ನೆಸ್ ಒಂಥರ ಬೇರೆ.
ಹೌದು ಹೌದು
ಈಗ ನೀವು ಲೈಫ್ ಇನ್ಶೂರೆನ್ಸ್, ಈಗ ಜನರೆಲ್ಲ ಹೊಸ ಹೊಸ ಇದರಲ್ಲೆಲ್ಲ ಬಂಡವಾಳವನ್ನು ಹಾಕ್ತಾರೆ. ಒಬ್ಬ ನೀವು ಅಡ್ವೈಸರ್ ಅಂತ ಹೇಳುವ ಲೆಕ್ಕದಲ್ಲಿ ಏನು ಅಡ್ವೈಸ್ ಮಾಡಲಿಕ್ಕೆ ಪ್ರಯತ್ನ?
sir, actually I am not a financial adviser, I am adviser for health and life.
ಹ್ಞೂ ಹಾಂ ಸರಿ,
ಆದರೆ ಜನರಲ್ ಹೇಳೋದಿದ್ರೆ ಪ್ರತಿಯೊಬ್ಬ ಮನುಷ್ಯನು ಎಲ್ಲದರಲ್ಲಿ ಫೀಲ್ಡಲ್ಲಿ ಸ್ವಲ್ಪ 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 ಇನ್ವೆಸ್ಟ್ ಮಾಡಬೇಕು ತನ್ನ ಸೇವಿಂಗ್ಸನ್ನು.
ಹಾಂ
ಯಾಕಂದರೆ ಈಗ ಎಲ್ಲ ಮಕ್ಕಳ ಹತ್ರ ಮಾತಾಡಿದರೆ ಮ್ಯೂಚುವಲ್ ಫಂಡ್ ಹೇಳ್ತಾರೆ, mutual fund S I P, systematic investment plan, ಅದರಲ್ಲಿ ಹಾಕ್ತಾರೆ ಮ್ಯೂಚುವಲ್ ಫಂಡಲ್ಲಿ ಒಳ್ಳೆ ರಿಟರ್ನ್ ಸಿಗ್ತದೆ ಅಂತ.
ಹೌದು ಹೌದು, investment.
ಮತ್ತು ಪ್ರತಿಯೊಬ್ಬರೊಂದು ಲೈಫ್ ಇನ್ಶೂರೆನ್ಸ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಮಾಡಲೇಬೇಕು.
ಹ್ಞೂ
ಈಗಿನ ಕಾಲದಲ್ಲಿ ಒಬ್ಬರಿಗೆ ಗೊತ್ತುಂಟು ಹಾಸ್ಪಿಟ್ಲಿಗೆ ಹೋದರೆ ಯಾವ ರೀತಿ ಬಿಲ್ಲು ಬರ್ತದೆ ಅಂತ.
ಹೌದು.
So health insurance is a must.
ಲೈಫ್ ಮನುಷ್ಯರಿಗೆ ಏನು ಹೇಳಲಿಕ್ಕೆ ಬರೋದಿಲ್ಲ ಯಾವಾಗ ಏನಾಗ್ತದಂತ.
ಹೌದು.
ಸೊ ಅವರ ಸರ್ವೈವಲ್ಸಿಗೆ, ಅವರ ನಂಬಿದವರಿಗೆ ಒಂದು ಏನಾದ್ರು ಬೆನಿಫಿಟ್ ಆಗಬೇಕು ಹೇಳುವಾಗ ನೀವು ಲೈಫ್ ಇನ್ಶೂರೆನ್ಸ್ ಕೂಡ ಮಾಡಲೇಬೇಕು. Life and health insurance must for every individual, ಪ್ರತಿಯೊಬ್ಬರಿಗೆ ನಾನು ಹೇಳೋದಂದರೆ. ಮತ್ತು ಎಲ್ಲದೂ ಇನ್ವೆಸ್ಟ್ ಮಾಡಿ, ಸ್ವಲ್ಪ ಇನ್ವೆಸ್ಟ್ ಇನ್ ಗೋಲ್ಡ್, ಸ್ವಲ್ಪ ಇನ್ವೆಸ್ಟ್ ಇನ್ ಮ್ಯೂಚುವಲ್ ಫಂಡ್ಸ್, ಸ್ವಲ್ಪ ಸ್ಟಾಕ್ ಮಾರ್ಕೆಟ್, ಶೇರ್ ಮಾರ್ಕೆಟ್, ಸ್ವಲ್ಪ ಸ್ವಲ್ಪ ನಿಮ್ಗೆ ಎಷ್ಟು ಕೈಯಲ್ಲಿ ಆಗ್ತದೆ ಎಲ್ಲ ಫೀಲ್ಡಲ್ಲಿ ಸ್ವಲ್ಪ ಇನ್ವೆಸ್ಟ್ ಮಾಡಿ. ಒಂದೇ ಬಂಡವಾಳವನ್ನು ಒಂದೇ ಕಡೆ ಹಾಕಿ ಕೈ ತೊಳ್ಕೊಳ್ಬೇಡಿ.
ಸರಿ
ಅದೇ that is my advice to the general public ಹೇಳ್ಬೋದು ಒಂದು ವಿಷಯದಲ್ಲಿ.
ಸರ್, ಈಗ ನೀವು ಒಂದು ಯಾವುದಾದ್ರೂ ಒಂದು ಭಕ್ತಿಗೀತೆಯನ್ನು ಒಂಚೂರು ಹಾಡ್ಬೋದಾ?
ಸರ್, ಭಕ್ತಿಗೀತೆ ಅಂತ ನಾನು ಅಷ್ಟು ಜಾಸ್ತಿ ಹಾಡೋದಿಲ್ಲ, ಆದರೆ ಒಂದು ನೀವು ಹೇಳಿದ್ದಕ್ಕೆ ಒಂದು ನಮ್ಮ ಪವಡಿಸು ಪರಮಾತ್ಮ ಒಂದು ಎರಡು ಲೈನ್ ಹೇಳ್ತೇನೆ ಸರ್ ನನಗೆ.
ಹೌದು,
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಸಪ್ತಗಿರಿವಾಸ.
ಚೆನ್ನಾಗಿ sir, ಒಳ್ಳೆಯದು ವಿಠೋಬ ಭಂಡಾರ್ಕರ್ ಅವರೇ.
Thank you sir.
ಸುಮಾರು ನಿಮ್ಮ ಮೂವತ್ತೇಳು ವರ್ಷದ ಒಂದು ಬಿಸ್ನೆಸ್ ಮತ್ತು ಅದರ ಸುತ್ತಮುತ್ತಲಿನ ನಿಮ್ಮ ಪರ್ಸ್ನಲ್ ಆಗಿರುವಂಥ ಸಿನಿಮಾ ಆಗಿರ್ಬೋದು, ಹಾಡಾಗಿರ್ಬೋದು, ಇದೆಲ್ಲದರ ಒಂದು ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ಈ.